ಹೀಗಿದೆ ನೋಡಿ ನಮ್ ಜೋಡಿ ಈ ಕಾರ್ಯಕ್ರಮದಲ್ಲಿ ರಂಗಭೂಮಿ ಕಲಾವಿದೆ, ವಸ್ತ್ರ ವಿನ್ಯಾಸಕಿ, ನಿರ್ದೇಶಕಿ Saroja Hegde ಹಾಗೂ ರಂಗಭೂಮಿ, ಚಲನಚಿತ್ರ ಮತ್ತು ಕಿರುತೆರೆಯ ನಟ ನಿರ್ದೇಶಕ ಮಂಡ್ಯ ರಮೇಶ್ ಅವರೊಂದಿಗೆ ಮಾತುಕತೆ ಕೇಳುವಿರಿ. ಇವರೊಂದಿಗೆ ಭಾಗವಹಿಸಿದ್ದಾರೆ ಕೆಬಿ ಮೀನಾ.
ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಹೀಗಿದೆ ನೋಡಿ ನಮ್ಮ ಜೋಡಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಅಂದಹಾಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಅಪರೂಪದ ಜೋಡಿಗಳ ಪರಿಚಯವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ನೀನಾಸಂನಲ್ಲಿ ಪದವಿಯನ್ನು ಪಡೆದು ರಂಗಾಯಣದಲ್ಲಿ ನಟಿಯಾಗಿ, ವಸ್ತ್ರವಿನ್ಯಾಸಕಿ, ಗಾಯಕಿ, ನಿರ್ದೇಶನ, ನಿರ್ವಹಣೆ ಹೀಗೆ ರಂಗಭೂಮಿಯ ವಿವಿಧ ಆಯಾಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಇಂಗ್ಲಿಷ್ ನಾಟಕಗಳು ಸೇರಿದಂತೆ ಸಾವಿರಾರು ನಾಟಕಗಳಲ್ಲಿ ವಿಭಿನ್ನ ಪಾತ್ರಗಳಲ್ಲಿ ಅಭಿನಯಿಸಿ ದೇಶ ವಿದೇಶದ ಖ್ಯಾತ ನಿರ್ದೇಶಕರೊಂದಿಗೆ ಕೆಲಸವನ್ನ ನಿರ್ವಹಿಸಿ ಈಗಲೂ ಸಹ ರಂಗಭೂಮಿಯಲ್ಲಿ ಸಕ್ರಿಯರಾಗಿರ್ತಕ್ಕಂತಹ, ಹಾಗೆಯೇ ಮೃಚ್ಛಕಟಿಕ, ವಿಂಡ್ ಸಮರ್ ನೈಟ್ ಡ್ರೀಮ್ ಈ ನಾಟಕಗಳನ್ನ ನಿರ್ದೇಶನ ಮಾಡಿದಂತಹ ಅಪರೂಪದ ಕಲಾವಿದೆ Saroja Hegde ಅವರು ನಮ್ಮ ಜೊತೆಗಿದ್ದಾರೆ. ಅವರು ಬಂದ ಮೇಲೆ ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಜೊತೆಯಾಗಿ ಯಾರು ಬಂದಿರ್ತಾರೆ ಅಂತ ನಿಮಗೆ ಗೊತ್ತೇ ಆಗಿರತ್ತೆ. ನಟನಾಗಿ, ನಿರ್ದೇಶಕನಾಗಿ ರಂಗಭೂಮಿ, ಕಿರುತೆರೆ, ಚಲನಚಿತ್ರಗಳಲ್ಲಿ ವಿಭಿನ್ನ ಪಾತ್ರಗಳ ಮೂಲಕ ನಾಡಿನ ಜನರ ಮನಗೆದ್ದು ಮನೆ ಮಗನಂತಿರುವ ಸಕ್ಕರೆ ನಾಡಿನ ಅಕ್ಕರೆಯ ನಟ ಮಂಡ್ಯ ರಮೇಶ್ ಅವರು ಸಹ ನಮ್ಮ ಜೊತೆಗಿದ್ದಾರೆ. ತಮ್ಮ ನಟನ ರಂಗಶಾಲೆ ಮೂಲಕ ಅನೇಕ ಪ್ರತಿಭೆಗಳನ್ನ ಈ ನಾಡಿಗೆ ಅವರು ಪರಿಚಯಿಸಿದ್ದಾರೆ ಕೂಡ. ಇಂತಹ ಅಪರೂಪದ ರಂಗಭೂಮಿಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವ Saroja Hegde ಹಾಗೂ ಮಂಡ್ಯ ರಮೇಶ್ ದಂಪತಿಗೆ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು.
ನಮಸ್ಕಾರ.
ತುಂಬಾ ಖುಷಿ ಅನ್ನಿಸ್ತಾ ಇದೆ ನಿಮ್ಮ ಜೋಡಿಯನ್ನ ನೋಡ್ತಾ ಇದ್ರೆ. ಕೇಳುಗರೆ ಹೇಗೆ ಅಂದ್ರೆ ಹೊಸದಾಗಿ ಮದುವೆ ಆಗಿ ಬಂದಿದ್ದಾರೇನೋ ಈಗ ಅನ್ನೋ ರೀತಿನಲ್ಲಿ ಇಬ್ರು ಬಂದಿದ್ದಾರೆ ಇವತ್ತು ಸ್ಟುಡಿಯೋಗೆ. ಏನು ಅಂತ ಹೇಳಿದ್ರೆ, ಮಲೆನಾಡಿನ ಮಲ್ಲಿಗೆ, ಮಂಡ್ಯದ ಸಕ್ಕರೆ, ಇದು ಎರಡೂ ಪರಿಚಯವಾಗಿದ್ದು, ಈ ಪರಿಚಯವಾಗಿ ಸ್ನೇಹವಾಗಿದ್ದು, ಸ್ನೇಹ ಚಿಗುರಿ ಮತ್ತೆ ಅದು ಬೆಳೆದದ್ದು, ಆಲದ ಮರವಾಗಿ ಹರಡಿದ್ದು, ಇದೆಲ್ಲ ನಮ್ಮ ಜೊತೆಗೆ ನೀವಿವತ್ತು ಹಂಚ್ಕೋಬೇಕು. ಹೇಳಿ ಸರೋಜ ಅವರೇ, ಮೊದಲು ನೀವೇ ಹೇಳಿ.
ಮೊದಲು ನಾನು ಧನ್ಯವಾದ ಹೇಳೋದು ರಂಗಭೂಮಿ ಹಾಗೂ ನಮ್ಮ ತಾಯಿ, ಹೆತ್ತ ತಾಯಿಗೆ. ಅವರ ಆಶೀರ್ವಾದದ ಮೇಲೆ ನಾನು ರಂಗಭೂಮಿ ಕೆಲಸಕ್ಕೆ ಅಂತ ಬಂದೆ. ನೀನಾಸಮಿಗೆ ಹೋದೆ. ಅಲ್ಲೆಲ್ಲ ಟ್ರೈನಿಂಗು, ತರಬೇತಿ ಎಲ್ಲ ಮುಗಿಸಿ ನನ್ನ ಆ್ಯಕ್ಟಿವಿಟೀಸ್ ಎಲ್ಲ ಇದು ಮಾಡಿ ನಾನು ರಂಗಾಯಣಕ್ಕೆ ಬಂದೆ. ಅಲ್ಲಿ ಟ್ರೈನಿಂಗ್ನಲ್ಲಿ ಇರುವಾಗಲೇ, ತರಬೇತು ಮಾಡ್ತಿರುವಾಗಲೇ ಮಂಡ್ಯ ರಮೇಶ್ ನನಗೆ ಪರಿಚಯ ಆದರು. ಅದೇ ಹೇಗೆ ಅಂದರೆ ನನಗೆ ಗುರುವಾಗಿ, ನಾನು ಶಿಷ್ಯೆಯಾಗಿ ಯೋಗ ಹೇಳ್ಕೊಡ್ತಿದ್ರು.
ಆಮೇಲೆ ಅವರು ತಿರುಗಾಟದಲ್ಲಿದ್ದರು, ನಾನು ವಿದ್ಯಾರ್ಥಿಯಾಗಿದ್ದೆ.
ಹ್ಮ್
ಆಗ ಅವ್ರು ಮಾಡೋ ನಾಲ್ಕು ನಾಟಕ ತಯಾರಾಗ್ತಾ ಇತ್ತು.
ಹ್ಮ್
ಆ ತಯಾರಿ ಇದರ ಇದರಲ್ಲಿ ನಾನು ನೋಡ್ತಿದ್ದೆ, ಇವರ ಅಭಿನಯ ನೋಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ತುಂಬ ಒಳ್ಳೆಯ ಆ್ಯಕ್ಟ್ರಲ್ಲ ಇವರು ಅಂತ ಅಂದ್ಕೊಂಡೆ.
ಹಾಂ ಹ್ಮ್ ಹೌದು.
ಮೃಚ್ಛಕಟಿಕ ನಾಟಕ ನಡೀತಿತ್ತು, ಅಲಿಬಾಬಾ ಮತ್ತು ನಲವತ್ತು ಕಳ್ಳರು, ವಿಗಡ ವಿಕ್ರಮರಾಯ, ನಾನಿದ್ದಂಥ ಪೀರಿಯಡ್ನಲ್ಲಿ ಇಂಥ ನಾಟಕ ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಗ ಇಷ್ಟೇ ಗುರು.
ಹ್ಮ್
ಆಮೇಲೆ ರಂಗಾಯಣಕ್ಕೆ ಬಂದ ಮೇಲೆ ನಮಗೆ ವಿಶೇಷವಾದ ಒಂದು, ಅದ್ರ ಹೇಳೋ ಹೇಳೋಕ್ಕೆ ಆಗಲ್ಲ ಅಂಥದ್ದು, ನಮಗೆ ನೆನಪಿನಲ್ಲಿ ಉಳಿಯುವಂಥದ್ದು, ಬಹಳ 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 ಕಲಿಯುವಂಥದ್ದು, ಬಹಳ ಬಹಳ ಪಾಠಗಳಾದವು ಬಿ ವಿ ಕಾರಂತರ ಸನ್ನಿಧಿಯಲ್ಲಿ.
ಹ್ಮ್ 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 ಹಾಂ
ಆಗ ಒಂದು ಬೆಳಿಗ್ಗೆ ಆರು ಗಂಟೆ ಶುರುವಾದರೆ ರಾತ್ರಿ ಒಂಬತ್ತುವರೆ ತನಕನೂ ಆ್ಯಕ್ಟಿವಿಟೀಸೇ ಇತ್ತು. ಆಮೇಲೆ ಒಂದು ನಾಟಕ ಆದ್ರಂತೂ ಹನ್ನೆರಡು ಗಂಟೆ ರಾತ್ರಿ ತನಕನೂ ಇತ್ತು.
ಹ್ಮ್ ಹ್ಮ್
ಅಂಥ ಒಂದು ಸಂದರ್ಭದಲ್ಲಿ ಏನಾದರೂ ಒಂದು ಕಾರ್ಯಕ್ರಮ, ಏನೋ ಒಂದು ವಿಷಯ ಕೊಟ್ಟಾಗ ಬಹಳ ನಿಷ್ಠಾವಂತಿಕೆ, ಬಹಳ ಪ್ರಾಮಾಣಿಕತೆ ಕೆಲಸ ಕಾರ್ಯದಲ್ಲಿ ಎಲ್ಲ ಮಂಡ್ಯ ರಮೇಶ್ನಲ್ಲಿ ನಾನು ಕಂಡು ಬಂದೆ.
ಹ್ಮ್
ಎಲ್ಲರೊಟ್ಟಿಗೆ ಕೆಲಸ ಮಾಡ್ತಾ ಇರುವಾಗ ಎದ್ದು ಕಾಣುವಂಥ ವ್ಯಕ್ತಿತ್ವ.
ವ್ಯಕ್ತಿತ್ವ ಹ್ಮ್
ಮಂಡ್ಯ ಅಂತ ಹೆಸರು ಕೊಟ್ಟಿದ್ದೇ ಬಿ ವಿ ಕಾರಂತರು.
ಕಾರಂತರು. ಹ್ಮ್ ಹಾಗೆ ನಿಮಗೆ ಅವರಲ್ಲಿ ಒಂದು ರೀತಿ ಆಕರ್ಷಣೆ ಬಂತು ಅಲ್ವಾ?
ಹಾಂ, ಮಂಡ್ಯ ರಮೇಶ್. ಖಂಡಿತ ಖಂಡಿತ.
ಆಮೇಲೆ ಪ್ರಪೋಸ್ ಮಾಡಿದ್ಯಾರು ಫಸ್ಟು?
ನಾನೇ ಪ ಪ್ರಪೋಸ್ ಮಾಡಿದೆ.
ಹಾಂ ಹಾಂ ಹಾಂ
ನನಗೂ ಹುಡುಗನ ನೋಡ್ತಾ ಇದ್ರು. ಬಟ್ ಅವರು ತಕ್ಷಣ ಒಪ್ಕೊಳ್ಳಿಲ್ಲ.
ಹಾಂ
ಯಾಕಂದರೆ ನಾನು ಇನ್ನು ಮಾಡಬೇಕಾದ ಕೆಲಸಗಳು ತುಂಬ ಇವೆ, ಆದ್ದರಿಂದ ನನ್ನ ಮೇಲೆ ಜವಾಬ್ದಾರಿ ಇದೆ, ಹಾಗಾಗಿ ನಾನು ಮಾಡಲ್ಲ.
ಹಾಂ ಹಾಂ
ನಿಜವಾಗ್ಲೂ ನನ್ನ ನನಗೆ ಹಿಂಗೆ ಹೇಳಿದ್ದು ತುಂಬ ನನಗೆ ಖುಷಿ ಆಯಿತು.
ಹಾಂ
ಆದರೆ ನೀನು ಬೇರೆಯವ್ರನ್ನ ಮದುವೆ ಆಗ್ಬೋದು ಅಂತ ಹಿರಿಯ ಕಲಾವಿದೆಯರನ್ನು ಉದಾಹರಣೆ ಕೊಟ್ಟರು ನನಗೆ.
ಹಾಂ ಕೊಟ್ಟು ಹೇಳಿದ್ರು.
ಹಾಂ, ಆ ರಂಗಭೂಮಿ ಕಲಾವಿದರನ್ನ ನೋಡಿ ಅವರು ಬೇರೆಯವ್ರನ್ನ ಮದುವೆ ಆಗಿ ಈಗ ಚೆನ್ನಾಗಿದ್ದಾರೆ, ಹಿಂಗೆ ನೀವು ಬೇರೆಯವ್ರನ್ನ ಮದುವೆ ಆಗು ನನ್ನನ್ನು.
ಹಾಂ ಹಾಂ ಸರ್, ಈಗ ನೀವು ಹೇಳಿ, ಏನಂದರೆ ಈಗ ಸರೋಜ ನಿಮಗೆ ಪ್ರಪೋಸ್ ಮಾಡಿದಾಗ ನೀವು ಯಾಕೆ ತಕ್ಷಣಕ್ಕೆ ನಿರಾಕರಣೆ ಮಾಡಿದ್ರಿ? ಅಥವಾ ಒಳಗಡೆ ಇದ್ದೂ ಇರಲಿ ಒಂದು ಸ್ವಲ್ಪ ಬಿಲ್ಡಪ್ ತಗೊಳ್ಳೋಣ ಅಂದ್ಕೊಂಡ್ರ?
ಸರಸ ಜನನ ವಿರಸ ಮರಣ ಸಮರಸವೇ ಜೀವನ ಅನ್ನೋ ಮಾತುಗಳ ಮೂಲಕ ನನ್ನ ಮಾತುಗಳನ್ನ ಆರಂಭಿಸ್ತಾ ಇದ್ದೇನೆ.
ಹಾಂ ಹಾಂ
ವಿಶೇಷ ಏನು ಅಂತಂದರೆ, ಅವಳು ಪಾಪ ನಂದು ಒಳ್ಳೆಯದು ಏನೇನೋ ನೋಡಿ ಹಗಲು ರಾತ್ರಿ ಕಷ್ಟಪಡ್ತಾನೆ. ನಾನು ನಾನು ಮೇಡಮ್ ರಂಗಾಯಣದಲ್ಲಿ ನೀನಾಸಂನಲ್ಲಿ ಇದ್ದ ಅಷ್ಟೂ ವರ್ಷನೂ ಈ ನನ್ನ ನಲವತ್ತೆರಡು ವರ್ಷಗಳ ಜೀವನದಲ್ಲಿ ಒಂದೇ ಒಂದು ರಿಹರ್ಸಲ್ಗೆ, ಒಂದೇ ಒಂದು ಶೂಟಿಂಗ್ಗೆ ಒಂದು ನಿಮಿಷನೂ ತಡವಾಗದೆ ಹೋಗಿದ್ದೀನಿ ಮೇಡಮ್.
ಹಾಂ
ಮತ್ತು ರಜೆ ಹಾಕಿಲ್ಲ, ರೆಕಾರ್ಡ್ ನಂದಿದು.
ಹ್ಞೂ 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 ಹ್ಞೂ
ಇಡೀ ಶಿಬಿರದಲ್ಲಾಗಲಿ ಶಾಲೆಗಳಾಗಲಿ ಯಾವತ್ತೂ ಹಂಗೆ ರಜಾ ತಗೊಳ್ಳೋದು ಇಲ್ಲವೇ ಇಲ್ಲ. ಆಮೇಲೆ ರಂಗಭೂಮಿಯನ್ನು ಅತ್ಯಂತ ಗಾಢವಾಗಿ ಆಳದಲ್ಲಿ ಉಸಿರನ್ನು ತೊಗೊಂಡು ಪ್ರೀತಿ ಮಾಡ್ತಾ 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 ಕೆಲಸ ಮಾಡ್ತಾ ಅದು ಅದನ್ನು ನೋಡಿ ಅವಳು ಖುಷಿಯಾಗಿರ್ಬೋದು ಅಂತ ಅನ್ಸಿತ್ತ. ಪಾಪ ಅವಳು ಒಳ್ಳೇದೇ ಹೇಳ್ತಾ ಇದ್ದಾಳೆ. ನಮಗೆ ನಿನಾಸಂನಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ರು. ಇವಳು ನನಗಿಂತ ಜೂನಿಯರು, ಸ್ಟೂಡೆಂಟ್ಸ್ಗಳಿಗೆ ಯಕ್ಷಗಾನ ಮಾಡಿಸಿದ್ರು. ವಿದ್ಯುನ್ಮತಿ ಕಲ್ಯಾಣ ಅಂತ ಒಂದು ಯಕ್ಷಗಾನ ಮಾಡಿದ ನೆನಪು. ಆವಾಗ ಇವಳು ಅದರಲ್ಲಿ ಆ್ಯಕ್ಟ್ ಮಾಡಿದ್ಲು ಯಕ್ಷಗಾನನ.
ಹಾಂ
ನನಗೆ ಯಕ್ಷಗಾನದ ಗಂಧಗಾಳಿ ಇಲ್ಲ ಇಲ್ಲಿ, ಆದರೆ ನಮಗೆ ಮಾರ್ಕ್ಸ್ ಹಾಕಕ್ಕೆ ಕೊಟ್ಟಿದ್ರು.
ಹ್ಞೂ ಹ್ಞೂ
ಯಕ್ಷಗಾನ ಹೆಂಗಿತ್ತು ನೋಡಿ ನಿಮ್ಗೆ ಏನು ಅನ್ನಿಸ್ತದೆ ಅಂತ. ನಾನು ಇವಳಿಗೆ ಹತ್ತು ಕತ್ತು ಮಾರ್ಕ್ಸ್ ಕೊಟ್ಬಿಟ್ಟಿದ್ದೆ.
ಓಹೋ.
ಅಂದರೆ ಚೆನ್ನಾಗಿ ಮಾಡಿದ್ಲು. ಒಂದು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾಳೆ ಅಂತ, ಇನ್ನೊಂದು ಈಗ ನನ್ನ ಹೆಂಡತಿ ಹೆಂಗೆ ಇರ್ಬೋದು, ಆಗ ಬಲೆ ಮುದ್ದಾಗಿದ್ಲು ಮೇಡಮ್, ಭಾಳ ಚೆನ್ನಾಗಿದ್ಲು ನನ್ನ ಹೆಂಡತಿ.
ಹ್ಞೂ ಹ್ಞೂ ಈಗಲೂ ಚೆನ್ನಾಗೈತೆ ಅಲ್ವಾ?
ಹೌದು, thank you madam, ನೀವು ಹಂಗೆ ಅಂದಿದ್ದಕ್ಕೆ ಅವಳಿಗೆ ಸಂತೋಷ ಆಗುತ್ತೆ ನನಗೆ.
ಹಾಂ, ಈಗಲೂ ಚೆನ್ನಾಗಿದ್ದಾರೆ.
ಆದರೆ ಬಲೇ ಚೆನ್ನಾಗಿದ್ಲು ಮೇಡಮ್. ಕೇಳೋ ಧೈರ್ಯ ಎಲ್ಲ ಇರಲ್ಲ, ಯಾಕೆಂದರೆ ಈ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರ್ತಾರಲ್ಲ, ಅವ್ರಿಗೆ ಯಾವುದ್ರೂ ನೇರವಾಗಿ ಅಪ್ರೋಚ್ ಮಾಡಿ ಮತ್ತು ಭಯ ಇರುತ್ತೆ, ಭಾಳ ಆತಂಕ.
ಹ್ಞೂ ಹ್ಞೂ ಹ್ಞೂ
ಮನೇಲಿ ಯಾವಾಗಲೂ ಮಾತಾಡ್ತಾ ಇರ್ತಾರೆ, ಲೈಫಲ್ಲೇ ಸೆಟ್ಲ್ ಆಗಿಲ್ಲ, ಹೋತಿ ನನ್ನ ಮಗನೇ ನಿನಗೊಂಚೂರು ಇನ್ನು ಅದಕ್ಕೆಲ್ಲ ಆಸೆನಾ ಇದಕ್ಕೆಲ್ಲ ಆಸೆನಾ ಅಂತ ಹಿಂಗೆಲ್ಲ ಬೈದಾಡ್ತಾರೆ.
ಹ್ಞೂ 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 ಹೌದು.
ಅದಕ್ಕೆ ನಾನು ಫಸ್ಟು ಸೆಟ್ಲ್ ಆಗಬೇಕು ಸೆಟ್ಲ್ ಆಗಬೇಕು ಅಂತ.
ಹ್ಞೂ
ಅದಕ್ಕೆ ನನಗೆ ರಂಗಭೂಮಿನಲ್ಲೋ ಮತ್ತೊಂದು ಕ್ಷೇತ್ರದಲ್ಲೋ ತುಂಬ ಎತ್ತರಕ್ಕೆ ಏನಾದ್ರು ಒಂದು ಸಾಧನೆ ಮಾಡಬೇಕು, ಅಲ್ಲಿವರೆಗೂ ಏನಾದರೂ ಈ ಥರದಕ್ಕೆಲ್ಲ ಬೀಳಬಾರ್ದು ಅಂತ ಅದೇ ನಿರ್ಧಾರವನ್ನು ಇಟ್ಕೊಂಡು ಇವಳು ನನ್ನಲ್ಲಿ ಅನುರಕ್ತಳಾಗಿದ್ದಾಳೆ ಅಂತ ಗೊತ್ತಾದ ತಕ್ಷಣ, ಏ ಇಲ್ಲ ಇಲ್ಲ ಬೇಡ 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 ಬೇಡ, ನಾನೀಗ ಬಿದ್ದುಬಿಟ್ರೆ ಮತ್ತೆ ಇಲ್ಲ ಇಲ್ಲ ಮದುವೆ ಎಲ್ಲ ಆಗಲ್ಲಪ್ಪ, ನಾನು ಜೊತೆಲೂ ಇರಲ್ಲ, ಲವ್ ಬೇಡ, ಇದೆಲ್ಲ ಚೆನ್ನಾಗಿರಲ್ಲ, ಆಮೇಲೆ ನಾಳೆ ನಾನು ತುಂಬ ಏನೇನೋ ಮಾಡಬೇಕು, ಆಮೇಲೆ ನನ್ನ ಕಟ್ಕೊಂಡು ಏನು ಮಾಡ್ತೀನಿ ನೀನು?
ಹ್ಞೂ ಹ್ಞೂ ಹಾಂ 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 ಸರಿ.
ಏ ನಾನು ಇದೇ ಮಾತು ಹೇಳಿದ್ದೆ ಕೇಳಿ ಮೇಡಮ್ ಅವಳಿಗೆ, ನಾನು ನಾಳೆ ಶೆಡ್ಡಲ್ಲಿ ಇರ್ತೀನಿ, ಕೂಲಿ ಮಾಡ್ಕೊಂಡಿರ್ತೀನಿ, ನಂಗೊಂದು ಧೈರ್ಯ ಇದೆ, ನಾನು ಮೋರಿ ತೊಳ್ಕೊಂಡಿರ್ತೀನಿ ಬೇಕಾದ್ರೆ, ನಾನು ಇನ್ನೊಂದು ಏನೋ ಗದ್ದೆ ಕೆಲಸ ಮಾಡ್ಕೊಂಡಿರ್ತೀನಿ, ಮೂಟೆ ಹೊರ್ತೀನಿ,
ಹಾಂ ಹಾಂ ಹಾಂ
ಹೌದು.
ಹಾಂ ಹಾಂ
ಅವಾಗ ನನ್ನ ಜೊತೆಲಿ ಇರ್ತೀಯ ನೀನು, ಶೆಡ್ ಮಾಡಿ ಶೆಡ್ಡಲ್ಲಿ ಇರ್ತೀಯ, ಹಂಗೆ ಬದುಕೋಕೆ ಸಾಧ್ಯನಾ? ಆಗಲ್ಲ. ಆಸೆ ಇಟ್ಕೊಂಡು ಏನೋ ಒಂದು ನೋಡ್ಕೊಂಡು ಬಂದ್ಬಿಟ್ಟು ಆಮೇಲೆ ಅನುಭವಿಸ್ಬೇಕಾಗುತ್ತೆ, ಬೇಡ ಬೇಡ ಆಗಲ್ಲ ಅಂತ ಭಾಳ ಜವಾಬ್ದಾರಿಯುತ ಹುಡುಗನಾಗಿ ಮಾತಾಡಿದ್ದೆ.
ಹಾಂ
ನಾವು ಅಪ್ಪಂದು ಯಾವುದು ಇಸ್ಕೊಳ್ಳಲ್ಲ, ಗುಡಿಸ್ಲಲ್ಲಿ ಇರ್ತೀನಿ, ಆ ಗುಡಿಸ್ಲಲ್ಲಿ ಇರೋಕ್ಕಾಗುತ್ತಾ ನಿನಗೆ ಅಂತ ಕೇಳಿದ್ದೆ.
ಹಾಂ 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 ಅದು ಮೋಸ್ಟ್ಲಿ ನನಗನ್ಸುತ್ತೆ ಸರೋಜ ಅವರಿಗೆ ಕೊಟ್ಟಂಥ ಒಂದು ಸತ್ವ ಪರೀಕ್ಷೆ ಅಂತ ಅಲ್ವಾ?
ಅವಳು ಆಯಿತು ಇರ್ತೀನಿ ಅಂತಂದಿದ್ಲು.
ನನಗೇನೋ ಹಾಗೆ ಅನಿಸ್ತಾ ಇದೆ ಅಲ್ಲ?
ಮೇಡಮ್ ನೋಡೋಕೆ ಚೆನ್ನಾಗಿದ್ಲು ಮೇಡಮ್, ಚೆನ್ನಾಗಿ ಹೊರಾವರಣ ಮಾತ್ರ ಹೇಳ್ತಾ ಇದ್ದೀರಿ, ಒಳಗೆ ಸಿರ್ಸಿ ಮಾರಿಕಾಂಬೆ ಮೇಡಮ್ ಅವಳು.
ಆಮೇಲೆ ನೋಡಕ್ ಚ
ಅಲ್ಲ.
ಮಾರಿಕಾಂಬೆ ನಮ್ಮ ಮನೇಲಿ ಎರಡು ದೇವರು ಇದ್ದಾವೆ ಮೇಡಮ್.
ಅಲ್ಲ, ಹಂಗೆ ಇರ್ಬೇಕಾಗತ್ತೆ.
ಹಾಂ
ಒಂದು ನನ್ನ ಮಗಳು ಮೈಸೂರು ಚಾಮುಂಡೇಶ್ವರಿ, ಇಲ್ಲೇ ಹುಟ್ಟಿದವಳು, ಇನ್ನೊಂದು ಮಾರಿಕಾಂಬೆ.
ಹಾಂ ಹಾಂ ಹಾಂ
ಎರಡು ದೇವತೆಗಳ ಮಧ್ಯೆ ನಾನು ಬದುಕ್ತಾ ಇರೋದು.
ಅಲ್ಲ, ಯಾಕೆ ಅಂತಂದ್ರೆ ನೀವು ಮೈಸೂರಿನ ಹತ್ರದವರು.
ಹಾ ಸರಿ.
ಮೈಸೂರಿನ ಹತ್ರದ ಮಹಿಷಾಸುರನಿಗೆ ಸಿರಸಿ ಮಾರಿಕಾಂಬೆ ಜೊತೆ ಆಗ್ಲೇಬೇಕು
ಹ್ಮ್. ಎಂತ ಬೀಜ ಮಾತು ಇದು.
ನೀವು ಕೋಣ ಕಡ್ದಂಗೆ ಕಡಿಲಿ ಅಂತ ಹೇಳ್ಕೊಡ್ತಾ ಇದ್ರಿ ನೀವು ಹಿಂಗೆ.
ಅಲ್ವಾ? ಅಲ್ವಾ?
ಒಟ್ಟಿನಲ್ಲಿ ಆಯ್ತಾ, ಒಂದು ಎರಡು ಮೂರು ಪ್ರಸಂಗಗಳಲ್ಲಿ ಒಂದು ಈ ಥರದ್ದು ಅನುರಾಗ ಅರಳಿತು
ಹಾ ಹಾ.
ಹ
ಪ್ರಸಂಗಗಳು ಆಗಿದ್ದಲ್ದೇನೆ, ಇನ್ನೊಂದು ಎರಡು ಮೂರು ನನಗೆ ಅಲ್ಲಿ ಡಿಸಿಪ್ಲಿನ್ ಕಮಿಟಿ ನಿನಾಸಂನಲ್ಲೂ ರಂಗಾಯಣದಲ್ಲೂ ಎರಡರಲ್ಲೂ ಡಿಸಿಪ್ಲಿನ್ ಕಮಿಟಿಲಿ ಅಲ್ಲಿ ಕೆ ವಿ ಸುಬ್ಬಣ್ಣವರು ನನ್ನ ಮುಖ್ಯಸ್ಥಾಗಿ ಮಾಡಿದರು, ಇಲ್ಲೂ ಮಾಡಿದರು.
ಹಾ
ಎರಡೂ ಪ್ರಸಂಗಗಳಲ್ಲಿ ನಾನು ಅವಳಿಗೆ ಏ ನೀನು ಹಾಗಲ್ಲ ಹೀಗಿರ್ಬೇಕಾಗತ್ತೆ ಅಂತ ಹೇಳಕ್ಕೋದೆ. ಅವಾಗ ಇವಳು ಫಸ್ಟು ದಬಾಯಿಸಕ್ಕೆ ಶುರು ಮಾಡಿದವಳು, ರೋಪ್ ಹಾಕಕ್ಕೆ ಶುರು ಮಾಡಿದವಳು, ನಿಧಾನವಾಗಿ ಭಾಳ ಸ್ವೀಟಾಗಿ ಮೆಲುವಾಗಿ ಪ್ರೀತಿಯಿಂದ ಮಾತಾಡ್ತಾ, ಹಾಗಾದ್ರೆ ನನ್ನ ನೀವು ನೋಡ್ಕೋತೀರಾ ಅಂತಂದ್ಲು.
ಹ
ಇದೊಳ್ಳೆ ಕುತ್ತಿಗೆಗೆ ಬಂತಲ್ಲಪ್ಪ ಅನ್ಕಂಡೆ.
ಹ
ಆಮೇಲೆ ಇನ್ಯಾವಾಗಲೂ ಒಂದು ಆಕ್ಸಿಡೆಂಟ್ ಆಯಿತು, ನಿಜ ಅಂದರೆ ಲವ್ ಅನ್ನೋದೊಂದು ಆಕ್ಸಿಡೆಂಟು, ಆಮೇಲೆ ನಿಜವಾಗ್ಲೂ ಆಗಿದ್ದು ಒಂದು ಆಕ್ಸಿಡೆಂಟು.
ಹಾ ಓಕೆ.
ಆ ಪ್ರಸಂಗಗಳಲ್ಲಿ ಇವಳು ನನಗೇನೇನು ಇಷ್ಟ ಅಂತೆಲ್ಲ ನೋಡ್ಕೊಂಡ್ಬಿಟ್ಟಿದ್ಲು, ನಾನು ಏನು ಹಿಂಗೆ ಬಿಹೇವ್ ಮಾಡ್ತೀನಿ ಅಂತ ನನ್ನನ್ನು ಒಲಿಸ್ಕೊಳ್ಳೋಕೆ ಬೇಕಾದ ಮಾಡಿದ ತಂತ್ರಗಳೆಲ್ಲವೂ ಫಲ ಕೊಟ್ಬಿಡ್ತು ಮೇಡಮ್.
ಹ್ಮ್ ಹ್ಮ್ ಹಾ ಹಾ ಸೋತ್ರಿ ಕೊನೆಗೆ.
ನಾನು ಸೋತೆ, ಆದರೆ ಅವತ್ತು ಸೋತೆ, ಅವತ್ತು ಅವತ್ತು ಸೋತಿದ್ದು ಇವತ್ತು ನನ್ನ ಗೆಲುವಿಗೆ ದಾರಿ ಆಯಿತು.
ಹ್ಮ್ ಹಾ
ನನ್ನ ಗೆಲುವಿಗೆ ಪ್ರಮುಖವಾದ ಒಂದು ದೊಡ್ಡ ಹಾದಿ ಕೊಟ್ಟವಳು ಅವಳು. ಹಾಗೆ
ಹಾ ಹಾ
ಅಂದ್ರೆ ಆ ಸಂದರ್ಭದಲ್ಲಿ ನನಗೆ ಅವನ ಮೇಲಿರೋ ಪ್ರೀತಿಗೆ ನಾನು ಹಾಗೆ ಮಾಡಿದೆ.
ಹಾ
ಅವನು ನಾಳೆ ನನ್ನ ಮದುವೆ ಆಗ್ತಾನೆ ಅನ್ನೋ ಇದು ಸತ್ಯವಾಗ್ಲೂ ನನ್ಗೆ ಆ ರೀತಿಯೆಲ್ಲ ಇಲ್ಲ ಮನಸ್ಸಲ್ಲಿ.
ಅದೇ ಮನಸ್ಸಿಗೆ ನಮಗೆ ಇಷ್ಟ ಅನ್ಸತ್ತೆ
ಹಾ, ಇಷ್ಟ ಆದ
ಎಸ್,
ಅಲ್ವಾ? ಹಾ
ವ್ಯಕ್ತಿಗೆ ನಾವು ಏನೋ ಹೆಲ್ಪ್ ಮಾಡಕ್ ಹೋದ ನಮ್ಮ ಮನಸ್ಸಿಗೆ ಸಮಾಧಾನ ಇರುತ್ತೆ ಅಷ್ಟೇ.
ಹೌದು. ಹ್ಮ್ ಹ್ಮ್ ಆ ಪ್ರೀತಿಗೆ ಅವರು ಕರಗದ್ರು ಜೊತೆ ಜೊತೆಯಾಗಿ.
ಹಾ. ಇವ್ರದ್ದು ಸ್ವಭಾವ ಏನಂದ್ರೆ, ಸರಿ ಅವರು ಎಲ್ಲರೊಟ್ಟಿಗೂ ಚೆನ್ನಾಗಿರ್ತಾರೆ, ಅಂದ್ರೆ ಎಲ್ಲರೂ ಮಂಡ್ಯ ರಮೇಶ ಮಂಡ್ಯ ರಮೇಶ್ ಅಂತ ಚೆನ್ನಾಗಿರ್ತಾರೆ.
ಹಾ ಹಾ ಹಾ
ಆ ಆ ದಿಶೆನಲ್ಲಿ ಆ ಸಂದರ್ಭದಲ್ಲಿ ನಾನು ಬಂದಿದ್ದು ಅವ್ರಿಗೆ ಆಶ್ಚರ್ಯ. ಯಾಕಂದ್ರೆ ನನಗಿಂತ ಹೆಚ್ಚಿಗೆ ಬೇರೆ ಹೆಣ್ಮಕ್ಳು ಅವನ ಜೊತೆ ಚೆನ್ನಾಗಿ ಅಂದ್ರೆ ಇದರ ಮಿಂಗಲ್ ಆಗ್ತಾರೆ, ಚೆನ್ನಾಗಿ
ಹಾ ಹಾ
ಈಗಲೂ
ಹಾ ಹಾ
ಸ್ನೇಹ ಸ್ನೇಹಜೀವಿ ಮಂಡ್ಯ ರಮೇಶ್.
ಹೆಣ್ಮಕ್ಳು ಹೆಂಗಸರು ನನ್ನ ಜೊತೆ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾರೆ ಮೇಡಮ್.
ಹಾ ಹೌದು.
ಭಾಳ ನನಗೆ ಸೆಟ್ಟಲ್ಲಾಗಲಿ ಅಥವಾ ನಾನು ಶೂಟಿಂಗಲ್ಲಾಗಲಿ ಅಥವಾ ಇಲ್ಲಿಗೆ ಬರೋದ್ರಲ್ಲಾಗಲಿ ಅದು ನಟನಕ್ಕೆ ಬರೋದ್ರಲ್ಲಾಗಲಿ
ಸರ್, ಅದಕ್ಕೆ ಇರಬಹುದು.
ಎಲ್ಲರೂ ತಿಳ್ಕೊಂಡಿದ್ದು ತುಂಬಾ ಚೆನ್ನಾಗಿದ್ದ ಮಂಡ್ಯ ರಮೇಶ್ ಅವಾಗ, ಈಗಲೂ ಚೆನ್ನಾಗಿದ್ದಾರೆ.
ಹಾ ಹಾ, ಈಗಲೂ ಹಾಗೆ ಇದ್ದಾರೆ.
ಆ ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ.
ಹ.
ಆದ್ರೆ ಆ ಏಜಿನ ಪ್ರಭೆನೇ ಬೇರೆ ಅಲ್ವಾ?
ಹ್ಮ್.
ಯಾಕಂದ್ರೆ ನಂಗೆ ಪ್ರಪೋಸಲ್ ಅಷ್ಟರೊಳಗೆ ಐದಾರು ಏಳೆಂಟು ಬಂದಿತ್ತು ಅಲ್ಲಿ, ರಂಗಾಯಣದಲ್ಲಾಗಿರ್ಬೋದು ಹೊರಗೆ ಆಗಿರ್ಬೋದು.
ಹಾ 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 ಹಾ
ಆವಾಗ ನಾನು ಇಲ್ಲ, ನಾನು ಮದುವೆ ಆಗ ಯೋಚನೆನೇ ಮಾಡಿಲ್ಲ ಅನ್ನುವಂತ ಹೇಳಿದ್ದೆ ನಾನು ಆವಾಗ, ಹಂಗೆ ಇದ್ದೆ.
ಹಾ ಹಾ
ಅದಕ್ಕೆ ಓ ಸುಂದರ ಅಂತ ಇವನ್ನ ಆಯ್ಕೆ ಮಾಡ್ಕೊಂಡ್ರು ಅಂತ ಹೇಳಿ ಅದು ಕಮೆಂಟ್ ಹಂಗಿರುತ್ತೆ.
ಆಯ್ಕೊಳ್ತೀವಿ, ಅದು ಒಂದು ಕಾರಣ ಇರತ್ತೆ.
ಅದು ಒಂದು ಕಾರಣ
ಆಯ್ತು, ಎಲ್ಲ ಆಗಿದ್ಮೇಲೆ ಮದುವೆ ಆದ್ರಿ.
ಏನು
ಮದುವೆ ಆದ್ಮೇಲೆ ಜೀವನ ಹೇಗೆ ಸಾಗ್ತಾ ಬಂತು? ಇಬ್ಬರದು ಒಂದೊಂದು ಆದರ್ಶಗಳಿಟ್ಕೊಂಡು ನೀವು ಬದುಕ್ತಾ ಇದ್ರಿ. ಆಮೇಲೆ ಇಬ್ರು ಒಟ್ಟಿಗೆ ಒಂದೇ ಮನೆಯಲ್ಲಿ ಒಂದೇ ಸೂರಿನಡಿ ಬದುಕುವಾಗ ರಂಗ ಕಲಾವಿದರಾಗಿರಬಹುದು, ವಿಚಾರಗಳು ಬೇರೆ ಆಗಿರತ್ತಲ್ಲ, ಹೇಗೆ ಬದುಕ್ತಾ ಬಂದ್ರಿ?
ಮೇಡಮ್. ಮದುವೆ ಆಗೋದಂತ ಅನ್ ಅಘೋಷಿತವಾದ ಒಂದು ನಿರ್ಧಾರ ಆಗ್ಬಿಟ್ಟಿತ್ತು. ಮಂಡ್ಯದಲ್ಲಿತ್ತು ಮನೆ. ಇಲ್ಲಿ ಅನೇಕ ಸಲ ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೆ.
ಹಾ.
ಹಾಗೆ ಒಂದು ಗೌರಿ ಹಬ್ಬದ ದಿನ ಇವಳು ಇವಳು ತಂಗಿ ಇಬ್ಬರು ನನ್ನ ಮನೆಗೆ ಬಂದರು.
ಹ್ಮ್ ಹ್ಮ್.
ಆವಾಗ ನಮ್ಮ ಅಕ್ಕ ಮತ್ತು ನಮ್ಮ ತಾಯಿ ಅವ್ರು ಹೆಣ್ಮಕ್ಳು ಗಂಡಸರಿಗಿಂತ ಸಾವಿರ ಪಟ್ಟು ಸೂಕ್ಷ್ಮ ಗಮನಿಸೋದ್ರಲ್ಲಿ, ಅದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹೌದು ಸರ್, ನಿಜ ಸರ್.
ನಾವಪ್ಪ ನಾರ್ಮಲಾಗಿ ಫ್ರೆಂಡ್ಸ್ ಕರ್ಕೊಂಬರ್ತಾರೆ, ಮನೆ ಮುಂದೆ ಬೇಕಾದ ಜನ ಮುಂದೋಗಿರೋ ಸುಮ್ಮನಿದ್ರು ಅವರೆಲ್ಲರೂ. ಇವರಿಬ್ಬರು ಮುಖ ಮುಖ ನೋಡಿಕೊಂಡು, ಏನು ಅಕ್ಕ ತಂಗಿ ಒಟ್ಟಿಗೆ ಬಂದಿದ್ದಾರೆ, ಏನೋ ಇದೆಯಮ್ಮ ಒಂದು, ನೀನು ಇಲ್ಲಿ ಹುಡುಗಿನ ಹುಡ್ಕೊಂಡು ಓಡಾಡ್ತಾ ಇದ್ದೀ ಕಷ್ಟಪಟ್ಟು, ಅಲ್ಲಿ ಏನೋ ಒಂದು ಬೇರೆ ವ್ಯವಸ್ಥೆ ಇದೆ ಕೇಳ್ಕೊ ಅಂದರು.
ಹಾ
ಅವಾಗ ಇವಳು ಇವಳು ತಂಗಿನ ಮದುವೆ ಆಗು ಅಂತ ನಮ್ಮ ತಾಯಿ.
ಹಾ
ಯಾಕೆಂದರೆ ನಾಟಕದವಳು, ನನಗೆ ಅದು ಅದು ಈಗಲೂ ಚೆನ್ನಾಗಿ ನೆನಪಿದೆ, ಅವಳಿಗೆ ಗೌರ್ಮೆಂಟ್ ಜಾಬ್ ಇದೆ, ಆಮೇಲೆ ಅವಳು ಚೆನ್ನಾಗಿದ್ದಾಳೆ, ಆಮೇಲೆ ಎಲ್ಲ ಮೀರಿ ಅವಳು ನಾಟಕದವಳಲ್ಲ ಅಂದರು.
ಗೌರ್ಮೆಂಟ್ ಜಾಬ್ ಇತ್ತು.
ಹಾ ಹಾ.
ಮಗನೇ ನಾಟಕದವನು, ನೀನೇನಮ್ಮ ಹೆಂಗಂತಿ ನೀನು ಒಂದೇ ಅಂದರೆ, ಹಾಂ ಏನು ಥಿಯೇಟ್ರನ್ನ ಒಳ್ಳೆ ಮ ಥಿಯೇಟ್ರ್ ನಾನೇ ರೆಸ್ಪೆಕ್ಟ್ ಮಾಡದೆ ಹೋದರೆ, ನನ್ನ ರಂಗ್ ಕೆಲಸ ಮಾಡೋ ಹುಡುಗಿ ನನ್ನ ಜೊತೆಲಿದ್ದು ರೆಸ್ಪೆಕ್ಟ್ ಮಾಡದೆ ಹೋದರೆ, ಅವಳು ಮದುವೆ ಆಗದೆ ಹೋದರೆ, ಅವಳಿಗೊಂದು ಎಲ್ಲ ವಿಷಯದಲ್ಲೂ ಅವಳು ಒಂದು ಪಾವಿತ್ರ್ಯವಾದ ಒಂದು ಸ್ಥಾನ ಕೊಡದೇ ಇದ್ದರೆ ಹೊರಗಡೆ ಜಗತ್ತನ್ನ ಬೇರೆಯವ್ರಿಗೆ ಹೇಳಕ್ಕೆ ನನಗೇನು ಅಧಿಕಾರ ಇದೆ?
ಆದ್ರೆ ಆ ಕಾಲಘಟ್ಟ ಹಾಗಿತ್ತು. ಹಾ, ಹಾ ನಿಜ.
ಹಾಗಾಗಿ ಇಲ್ಲ ಇಲ್ಲ ನಾನು ಅವಳನ್ನೇ ಆಗ್ತೀನಿ ಅಂತಂದೆ. ನೋಡಿದ್ಯಾ ಅವಳನ್ನೇ ಆಗ್ತಾನೆ ಅಂತ ಎರಡು ಸಲ ಯೋಚನೆ ಮಾಡು, ನಾಟಕದವಳು ಇಬ್ರದ್ದು ಕೆಲಸ ದುಡಿಯೋಕೆ ಕೊಡ್ತಾರೆ, ನಾಟಕ ಕೊಡ್ತಾರೆ, ಮಕ್ಕಳ ಕತೆ ಏನು, ಮುಂದೆ ಯಾರು ಮಾಡ್ತಾರೆ, ನಮ್ಮಮ್ಮ ಇದೆಲ್ಲ ಹೇಳಿದ್ರು.
ಹಾ ಹಾ ಹಾ.
ಆಮೇಲೆ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅದು ಎಷ್ಟರ ಮಟ್ಟಿಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅಂದರೆ, ಇದ್ದಷ್ಟು ದಿನವೂ ನಮ್ಮ ನನ್ನ ತಾಯಿಗೆ ಮತ್ತು ಇವಳಿಗೆ ಒಂದೇ ಒಂದು ದಿವಸನೂ ಜಗಳ ಬಂದಿದ್ದೇ ಇಲ್ಲ ಮೇಡಮ್.
ಹ್ಮ್, ಪುಣ್ಯ ನಿಮ್ದು.
ನಾ ಒಂದ್ ದಿವಸ ಹೇಳಿದ್ದೆ, ಹಾ
ಪ್ರೀತಿ ಮಾಡಿಬಿಟ್ರು ಅವರು, ಪ್ರೀತಿ
ಹಾ ಹಾ ಹಾ
ನಿಜವಾಗ್ಲೂ ಹೇಳ್ತೀನಿ,
ಮಾಡಿಬಿಟ್ರು ಅವರು.
ಹಾ
ಅದು ಎಷ್ಟ್ರ ಮಟ್ಟಿಗೆ ಅಂತಂದ್ರೆ ನಾ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಪಾಪ ನಾ ಹೇಳ್ತಿದ್ದೆ ಇವರಿಗೆ, ಏನು ಅತ್ತೆ ಅಂದ್ರೆ ಒಂಚೂರಾರು ಹೇಳ್ಬಾರ್ದ ನನಗೆ, ಆಚಾರ ಹೇಳ್ಬೇಕು, ಏನಾರು ಹೇಳ್ಬೇಕಲ್ವಾ, ನಿಮ್ಮ ಅಮ್ಮ ನನ್ನ ತಾಯಿಗಿಂತ ಹೆಚ್ಚಿಗೆ ಅವರು ನನ್ನನ್ನು ಪ್ರೀತಿ ಮಾಡೋಕ್ಕೆ ಇದು ಮಾಡ್ತಾರೆ, ಥೂ ಅತ್ತೆ ಹಂಗಿರ್ಬೇಕಪ್ಪ, ನಂಗೆ ಅದ್ರ
ಹಾ ಹಾ.
ಇಲ್ಲ, ಮಗು ಹುಟ್ಟು ಮಗು ಹುಟ್ಟಿದ
ಅನುಭವ ಬೇಕು ಅಂತಿದ್ದೆ.
ಅದು ಸರಿ.
ಮೇಲಂತೂ ಇನ್ನೂ ಮಹತ್ವ ಚೆನ್ನಾಗಿ ನೋಡ್ಕೊಂಡ್ರು ಮೇಡಮ್. ನನ್ನ ಮಗಳನ್ನ
ಹ್ಮ್
ಹಾ ಹಾ ಹಾ.
ಆರಂಭದಲ್ಲಿ ಪೂರ್ಣವಾಗಿ ಕಾಪಾಡಿದ್ದೇ ನಮ್ಮ ತಾಯಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಮದುವೆ ಆದ ಹೊಸದಲ್ಲಂತೂ ಇವಳು ಏ ಮಂಡ್ಯ ಈಗಲೂ ರಮೇಶ ಹೋಗೋ ಬಾರೋ ಅಂತಲೇ ಕರೆಯೋದು, ಹಂಗೆ ಅಭ್ಯಾಸ ಆಗೋಗಿತ್ತು.
ಹ್ಮ್ ಹ್ಮ್
ಅಥವಾ ಬೈಗಳಿದ್ರೆ ಬೈಗಳುಗಳು ಧಾರಾಳವಾಗಿ, ಅದರಲ್ಲೇನ ಜಗಳ ಆಡ್ತೀರಾ?
ಹ್ಮ್. ಜಗಳ ಆಡ್ತೀರಾ?
ಇಲ್ಲ ಹಾ,
ಜಗಳ ಇಲ್ಲದ ಜಗಳ ಇಲ್ಲದ ಸುಖವಾಗಿರುವ ಕುಟುಂಬ ಈ ಭೂಮಿ ಮೇಲೆ ಯಾವ್ದಾದ್ರು ಒಂದು ಉದಾಹರಣೆ ಕೊಟ್ಬಿಟ್ರೆ ನೀವು ನೀವು ಕೇಳಿದ್ ಕೊಡ್ತೀನಿ.
ಹಾ. ಇದ್ರೆ ಅವರು ನಾರ್ಮಲ್ ಅಲ್ಲ ಅಂತ.
ಅಲ್ಲ, ಅವ್ರೇನೋ ಅಸಹಜ ಜಗಳ ಇದ್ದೇ ಇರುತ್ತೆ ಮೇಡಮ್.
ಅದೇನು ಏನು ಗೊತ್ತಾ, ಏನು
ಜಗಳ ಇದ್ದಾಗಲೂ ಅದನ್ನು ಬಗೆಹರಿಸ್ಕೊಂಡು ಮುಂದಕ್ಕೆ ಹೋಗಬೇಕಾದ್ದೇ ಧರ್ಮ ಅಂತ ಕೆ ಎಸ್ ನಾನು ಹೇಳಿರೋದು, ಅದೇ ಅದ್ಭುತವಾದ ಜೀವನ ಅಂತ ಬೇಂದ್ರೇನು ಹೇಳಿರೋದು.
ಹಾ ಹಾ. ಹೌದು.
ನನಗೆ ಕನ್ನಡ ಕಾವ್ಯದಲ್ಲಿ ಶೃಂಗಾರದ ಬಗ್ಗೆ ಆಗಲಿ ಅಥವಾ ದಾಂಪತ್ಯದ ಬಗ್ಗೆ ಆಗಲಿ ಕೆ ಎಸ್ನ ಕೊಟ್ಟಿದ್ದಕ್ಕಿಂತ ದೊಡ್ಡ ಇಮೇಜ್ಗಳನ್ನ, ಪ್ರತಿಮಾ ರೂಪಕಗಳನ್ನ ಮತ್ತೊಬ್ಬರು ಕೊಟ್ಟಿದ್ದಾರೆ ಅಂತ ನನಗೆ ಅನ್ಸೋದೇ ಇಲ್ಲ.
ಹ್ಮ್ ಹ್ಮ್. ಹೌದು.
ಅವ್ರು ಇಡೀ ಭಾರತಕ್ಕೆ ಮಾದರಿ ಅವರು.
ಹ್ಮ್ ಹ್ಮ್.
ಇಲ್ಲ ಅಂತಂದರೆ ಗುಡಿಯ ಗೋಪುರದಲ್ಲಿ ನೆರವ ದೀಪಗಳಲ್ಲಿ ನಿನ್ನ ಹೆಸರು ಅಂತ, ಕೆಚ್ಚಲಿನ ಹಾಲಲ್ಲಿ ನಿನ್ನ ಹೆಸರು ಅಂತಾರೆ, ಅಕ್ಕಿ ಆರಿಸುವಾಗ ಸಣ್ಣ ನುಚ್ಚಿ ನಡುವೆ ಬಂಗಾರವಿಲ್ಲದ ಬೆರಳು ಅಂತ ಹೇಳ್ತಾರೆ.
ಹಾ. ಹ್ಮ್. ಹಾ ಹಾ. ಹೌದು.
ಅಂದರೆ ಅಕ್ಕಿ ಎನ್ನುವ ತಿನ್ನುವ ಅತ್ಯಂತ ಶ್ರೀಮಂತವಾದ್ದು ಹೇಳ್ತಾನೆ, ಬಂಗಾರವಿಲ್ಲದ ಬೆರಳು ಅಂದ್ರೆ ನನಗೆ ದುಡ್ಡಿಲ್ಲ, ನಾನು ಬಡವಿ ಆತ ಬಡವ ಅಂತಾರೆ ಬೇಂದ್ರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಅದೇ ಅದೇ.
ಇದಕ್ಕಿಂತ ದೊಡ್ಡ ಮಹಾಕಾವ್ಯ ಸೃಷ್ಟಿ ಸರಳವಾಗಿ ಹೇಳ್ಬೋದು ಬೇರೆ ಏನಿದೆ? ಬದುಕಿನ ಶ್ರೇಷ್ಠವಾದಂಥ ಪ್ರೀತಿಯನ್ನು ಕೆ ಎಸ್ನ ಆಗಲಿ ಅಥವಾ ಬೇಂದ್ರೆ ಆಗಲಿ ಹೇಳಿದ ರೀತಿ
ಹಾ. ಬೇದ್ರೆ.
ಹೌದೌದೌದು,
ಇತ್ತಲ್ಲ, ಅದಕ್ಕೆ ಮೇಡಮ್ಗೆ ತನ್ನ ಮಗು ಹೋಗ್ಬಿಟ್ಟಿದೆ ಅಂತಂದಾಗ ಬೇಂದ್ರಲ್ಲಿ ಎದುರುಗಡೆ ಕೂತಿದ್ದಾಗ ಆ ನಿನ್ನ ಕಣ್ಣನ್ನು ಹೆಂಗೆ ನಾನು ನೋಡಲಿ, ನೀ ಹಿಂಗೆ ನೋಡಿದ್ರೆ ತಿರುಗಿ ನಾ ಹೆಂಗೆ ನೋಡಲಿ ಅಂತ ಕೇಳೋದಿದೆಯಲ್ಲ.
ಹಾ. ಹೌದು. ಹೌದು. ಹೇಗೆ ಹ್ಮ್.
ಬದುಕು ಕಾವ್ಯವಾಗದಿದ್ದರೆ, ಕಾವ್ಯವನ್ನು ಬದುಕಿಗೆ ತರದಿದ್ದರೆ ದಾಂಪತ್ಯದ ಸುಖ ಹೇಗೆ ಲಭಿಸಿತು?
ಹಾ. ಹೌದು.
ಇದು ನಮ್ಮ ಅನುಭವದ ಇದು.
ಹಾ.
ಇದನ್ನು ಮುಂದುವರೆದು ಒಂದೇ ಒಂದು ಮಾತು ಇಂದಿನ ಯುವ ದಂಪತಿಗಳಿಗೆ ನಾನು ಹೇಳ್ತಾ ಇರೋದು ಏನಂದ್ರೆ, ಇವಾಗ ಇವ್ರದ್ದೇ ಉದಾಹರಣೆ ತಗೋತೀನಿ.
ಹಾ.
ಕೆಲವು ಸರ್ತಿ ನಾವು ಪತ್ನಿಯರು ಏನು ಮಾಡ್ತೀವಿ ಅಂದರೆ ನಮ್ಮದೇ ಆದ ಒಂದು ಇದ್ರ ಲೋಕದಲ್ಲಿ ಇರ್ತೀವಿ.
ಹಾ.
ಅವ್ರ ಕಷ್ಟಗಳನ್ನು ನಾವು ಯೋಚನೆನೇ ಮಾಡಲ್ಲ. ಅವರು ಏನೇನೆಲ್ಲ ಎದುರಿಸಿರ್ತಾರೆ ಅಲ್ವಾ.
ಹ್ಮ್ ಹ್ಮ್. ಹ್ಮ್.
ಹೊರಗಡೆ ಕೆಲಸ ಮಾಡ್ತಾರೆ ಅಂದರೆ ಅವರು ಏನಾರು ಒಂದು ಸ್ವಲ್ಪ ಕೋಪ ಮಾಡ್ಕೊಂಡಾಗ ಅಯ್ಯೋ ಅವ್ರಿಗೆ ಹಿಂಗಿರುತ್ತೆ, ಇಲ್ಲ ನಾವು ಅದ್ರ ಸವರಿಸ್ಕೊಂಡು ಹೋಗ್ಬೇಕು, ಅದನ್ನ ಹೇಗೆ ಬಗೆಹರಿಸ್ಬೇಕು ಹಂಗೆ ಹೋಗ್ಬೇಕು, ಎಲ್ಲವನ್ನು ತಗೋಬೇಕು, ಫಸ್ಟ್ ತಗೋಬೇಕು.
ಹ್ಮ್. ಹಾ. ಹ್ಮ್.
ತಗೊಂಡು ಆಮೇಲೆ ಇದನ್ನ ಹೆಂಗೆ ನಾವು ನಿಭಾಯಿಸ್ಬೇಕು ಅನ್ನೋದನ್ನ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸಡನ್ಲಿ ಓ ಅವನು ಹಂಗೆ ಮಾತಾಡ್ದ, ಅವ್ನು ಹಂಗೆ ನೋಡ್ದ, ನನ್ನ ನನ್ನ ಗಂಡ ಹಿಂಗೆ ನೋಡ್ದ, ಹಿಂಗೆ ಮಾತಾಡ್ದ, ನೋ ಯಾಕೆ ಹಂಗೆ ಮಾತಾಡ್ದ, ಯಾಕೆ ಆ ಪ್ರಮಾಣಿಸಿ ನೋಡು.
ಹ್ಮ್. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು.
ನನಗಿಂತ ಕೋಪ ಮಾಡಿರೋ ಇನ್ನೊಬ್ಬನೇನ ನಾನು ನೋಡಿದರೆ ಅದು ನಮ್ಮಪ್ಪ. ನನ್ನ ಅಪ್ಪ ನಮ್ಮಪ್ಪನ ಮಹಾಕೋಪಿಷ್ಟ. ನಾನು ಕೋಪಟೆ ಕೋಪಿಷ್ಟ ಮೇಡಮ್.
ತುಂಬ ಕೋಪ. ಹೌದು,
ಹೊರಗಡೆ ಜಗತ್ತಿಗೆ ನಾನೊಬ್ಬ ವಿದೂಷಕ, ನಾನೊಬ್ಬ ಕಾಮಿಡಿ ಆ್ಯಕ್ಟರ್.
ಹ್ಮ್ ಹ್ಮ್.
ನಾನು ನೋಡಿದ್ರಲ್ಲ ಏನು ಪ್ರೀತಿ, ಏನು ದಾರಿಲಿ ಹೋಗ್ತಾರೆ ನಮ್ಮ ಸರ್, ಎಲ್ಲ ಹೀರೋ ಹೀರೋಯಿನ್ಗಳು ಹೋಗ್ಬೇಕಾದ್ರೆ ಹೆಂಗೋ ನೋಡ್ತಾ ಇದ್ರೆ ನಾನು ನೋಡಿದ ತಕ್ಷಣ ಯಾರೋ ಕಾರ್ ಕಿಟಕಿ ಹಿಂಗೆ ಓಪನ್ ಮಾಡಿದ ತಕ್ಷಣ ನಗ್ತಾನೆ ನಿಂಗೆ ಸರ್ ಅಂತಾನೆ.
ಹೌದು.
ಅಂದರೆ ಅವನಿಗೆ ನನ್ನ ಮುಖ, ನನ್ನ ಕಾಮಿಡಿ ಎಲ್ಲ ಇಷ್ಟ ಆಗಿರೋದ್ರಿಂದ ಅವ್ನು ನಗ್ತಾನೆ.
ಹಾ.
ಯಾರೋ ಟೀ ತಂದು ಕೊಟ್ಟು ಇಲ್ಲಿ ಆಕಾಶವಾಣಿ ಆಫೀಸಲ್ಲಿ ತಕ್ಷಣ ಮುಖ ಅರಳ್ಬಿಡುತ್ತೆ, ಸರ್ ನೀವು ಅಂದರೆ ಮುಖ ಅರಳುತ್ತೆ.
ಹಾ. ಎಲ್ಲರ ಮುಖದಲ್ಲಿ ನಗು ತೋರಿಸೋದಷ್ಟು ಸುಲಭದ ಮಾತಲ್ಲ.
ಹಾ,
ನಗಿಸ್ತಾ ಇದ್ದೆ.
ಹಾ.
ಯಾವುದೋ ಒಂದು ಸೀರಿಯಲಲ್ಲಿ ವಿಲನ್ ಮಾಡಿದೆ, ಬೆಸ್ಟ್ ವಿಲನ್ ಅಂತ ನಂಗೆ ಅವಾರ್ಡ್ ಸಿಕ್ತು.
ಹಾ ಹಾ.
ಆಮೇಲೆ ದೇವಸ್ಥಾನದಲ್ಲೆಲ್ಲ ಕಸ ಗುಡಿಸ್ತಾ ಇದ್ದ ಅಜ್ಜಿ ನನಗೆ ಹೊಡಿಯೋಕೆ ಬಂದ್ಲು, ನೀನು ನನ್ನ ನಾನು ಯಾಕೆ ಅಷ್ಟೊಂದು ಸೊಸೆ ಕಾಟ ಕೊಡ್ತೀಯ ಅಂತ.
ಹಾ. ಅದೇ.
ಈಗ ಮೊದಲ ಬಾರಿಗೆ ಅಪ್ಪನ ರೋಲ್ಗೆ ಶಿಫ್ಟ್ ಆಗಿದ್ದೀನಿ.
ಹಾ.
ಒಂದು ಮೂರು ಮಕ್ಕಳ ತಂದೆಯಾಗಿ ಒಂದು ಧಾರಾವಾಹಿಲಿ ಆ್ಯಕ್ಟ್ ಮಾಡ್ತಾನೆ. ಅದು ಎಷ್ಟು ಪಾಪ್ಯುಲರ್ ಆಗಿಬಿಟ್ಟಿದೆ ಅಂತಂದರೆ, ನನಗೆ ಒಬ್ಬಳು ಫೋನ್ ಮಾಡಿ, ನನಗೆ ನಿಮ್ಮ ಥರ ಗಂಡ ಇರಬೇಕಾಗಿತ್ತು ಸರ್, ನನಗೆ ಮಾತಿತ್ತರು ಹೊಡಿತಾನೆ, ನೀವು ಎಷ್ಟು ಸಾಧು ಅಂತ.
ಹಾ ಹಾ.
ಅಲ್ಲ ಅಲ್ಲ
ಅದೇ ಚೀಸ್ ಹೌಸ್ ಸಾವಿತ್ರಿ ಮಾಡಿದ್ರು.
ಅದರಲ್ಲಿ ವಿಲನ್ ರೋಲ್ ಮಾಡಿದ್ರು.
ಹಾ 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 ಹಾ
ಕೊನೆಗೆ ನನಗೆ ಫೋನು, ನನಗೆ ನಿಮ್ಮ ಮನೆಯವ್ರಿಗೆ ಹೇಳ್ರಿ ಈ ರೋಲ್ ಅವರು ಮಾಡಬಾರ್ದು, ನಾನು ಎಷ್ಟು ಅಭಿಮಾನ ಇಟ್ಕೊಂಡಿದ್ದೆ ಅವ್ರ ಬಗ್ಗೆ, ಹೇಳ್ರಿ ಅಂತ ಹೆಂಗಸರಿಂದ ನನಗೆ ಫೋನು.
ಹಾ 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 ಹಾ
ಹಾ, ಅವ್ರ ಯಾಕೆಂದ್ರೆ ಭಕ್ತಿಯಿಂದ ನೋಡ್ತಾ ಇರ್ತಾರೆ ಪಾಪ.
ಹೌದು, ಖಂಡಿತ.
ಹ್ಞೂ,
ಮೇಡಮ್, ಬೇರೆ
ಹೌದು.
ಅದಕ್ಕೆ
ಬೇರೆ ಎಲ್ಲ ಪಾತ್ರಗಳನ್ನು ಹ್ಯಾಂಡಲ್ ಮಾಡ್ಬೋದು, ಆದರೆ ಬದುಕಿನ ಪಾತ್ರಗಳಿದೆಯಲ್ಲ, ಗಂಡನಾಗಿ ನಿಜ ಜೀವನದಲ್ಲಿ ನಟಿಸುವುದು, ಆಮೇಲಿಂದ ಅಪ್ಪನಾಗಿ ನಿಜ ಜೀವನದಲ್ಲಿ ನಟಿಸುವುದು, ಆಮೇಲೆ ನನ್ನ ವಿದ್ಯಾರ್ಥಿಗಳಿಗೆ ಒಬ್ಬ ಒಳ್ಳೆ ಮೇಷ್ಟ್ರಾಗಿ ನಾನು ನಟಿಸುವುದು, ಈ ಇದನ್ನು ತೂಗಿಸ್ಕೊಂಡು ಹೋಗೋದಿದೆಯಲ್ಲ, ಈ ಬದುಕಿನ ನಾಟಕದಲ್ಲಿ ಯಶಸ್ಸನ್ನು ಕಾಣೋದೇ ಒಂದು ದೊಡ್ಡ ಸವಾಲು.
ಹಾ ಹೌದು. ಹಾ ಹಾ ಹೌದು. ಹ್ಮ್ ಹ್ಮ್ ತುಂಬ ಸವಾಲು.
ಅದಕ್ಕೆ ಹೆಂಡತಿ ಎನ್ನುವ ಪಾತ್ರ ಜೊತೆಯಲ್ಲಿ ಅರ್ಧಾಂಗಿ ಏನಾದ್ರು ಕೂಡುವಿಕೆಯ ಸಹಾಯ ಇಲ್ಲದಿದ್ದರೆ ಜನ ನಂಬದೇ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹೌದು, ನಿಜ, ಖಂಡಿತ.
ಜನ ನಂಬಬೇಕು ಅಂತಂದರೆ ನಾವು ನಾವು ಕರೆಕ್ಟಾಗಿ ಇರಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾವು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡ್ತಾ ಇರ್ತೀವಿ. ಆದರೂ ಮತ್ತೆ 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 ಸೋಲ್ತಾ ಇರ್ತೀವಿ. ಎಷ್ಟೋ ಟೈಮು ನನ್ನ ಹಾಸ್ಯ ಪ್ರಸಂಗಗಳು ಪಾಪ ಅವಳಿಗೆ ಇಷ್ಟ ಆಗಲ್ಲ, ಆದರೆ ನನಗೆ ಅದನ್ನು ಮಾಡ್ತಾನೋ ಮನುಷ್ಯ ಸಹಜವಾಗಿರೋ ಪ್ರಯತ್ನ ಮಾಡ್ತಾ ಇರಬೇಕು ಅಂತ.
ಹ್ಮ್ ಹ್ಮ್ ಹಾ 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 ಹೌದು.
ಮೇಡಮ್, ತುಂಬ ನಾಟಕ ಮಾಡಿದ್ರು ಮಾಡಿಬಿಡ್ಬಾರ್ದು. ಡೈಲಿ ಲೈಫಲ್ಲೂ ತುಂಬ ನಾಟಕ ಮಾಡಿದ್ರೆ ನಮ್ಮದೇ ನಿನ್ನ ಮನಸ್ಸು ನೀನು ನಂಬದೇ ಹೋದರೆ ಆಮೇಲೆ ಮತ್ತೆ ನೀನು ರೀಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹಾಂ ತುಂಬ ಕಷ್ಟ ಆಗುತ್ತೆ.
ನನಗೊಂಚೂರು ಒಳ್ಳೆತನ ಇಲ್ಲದೆ ಹೋದರೆ ಒಳ್ಳೆ ಪಾತ್ರ ಮಾಡಿ ಮಾಡೋಕ್ಕಾಗಲ್ಲ.
ಹಾಂ ಹೌದು. ಬಟ್
ನನಗೊಂಚೂರು ಕೋಪ ಇಲ್ಲದೆ ಹೋದರೆ, ಚೂರೂ ಕೋಪ ಇಲ್ಲದೇ ಕೋಪಿಷ್ಟನ ಪಾತ್ರವನ್ನು ಮಾಡೋಕ್ಕೆ ಸಾಧ್ಯವೇ ಇಲ್ಲ.
ಹಾಂ ಹಾಂ
ನಾವು ಮುಂದೆ ನೋಡಿ ದೈವತ್ವ ಅನ್ಕೊಂಬಿಡ್ತೀವಿ, ಹಿಂದೆ ರಾಕ್ಷಸತ್ವ ಇರ್ತದೆ, ಯಾರಿಗೂ ಗೊತ್ತಿರುತ್ತೆ ಮೇಡಮ್ ಅದು.
ಹ್ಮ್ ಹ್ಮ್ ಅದು ನಿಜನೇ.
ಹಾಗಾಗಿ
ಆಮೇಲೆ ಯಾವಾಗಲೂ ನಾಟಕ ಮಾಡ್ತಾ ಇದ್ರೆ ನಮ್ಮ ನೈಜತೆ ಹೋಗುತ್ತೆ,
ಹಾಂ, ಸಹಜತೆನೇ
ಅಷ್ಟೇ
ನಮ್ಮನ್ನು ನಾವೇ ನಂಬೋದಿಲ್ಲ.
ಇರಲ್ಲ.
ಅಲ್ಲ, ಅವನು ಕ್ರಿಯಾಶೀಲವಾಗಿ ರೀಕ್ರಿಯೇಟ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಮಾಧ್ಯಮದಲ್ಲಿ.
ಹಾಂ ಹಾಂ
ಸಹಜವಾಗಿರೋದು ಹೆಚ್ಚು ಒಳ್ಳೆಯದು, ಅದೇ ದೊಡ್ಡ ಟಾಸ್ಕ್. ಈಚಿನ ದಿವಸಗಳಲ್ಲಿ ನಾನು ಕಂಡುಕೊಂಡ ಒಂದು ಆಧ್ಯಾತ್ಮ ಏನು ಅಂದರೆ, ಬದುಕಿನಲ್ಲಾಗಲಿ, ಹೆಂಡತಿ ಜೊತೆ ಆಗಲಿ, ಮಗಳ ಜೊತೆ ಆಗಲಿ, ಅಥವಾ ಬದುಕಿನಲ್ಲಿ ಹೋಗೋದ್ರಲ್ಲಾಗಲಿ, ದಾಂಪತ್ಯದಲ್ಲಾಗಲಿ ಹೆಚ್ಚು ಸಾಧ್ಯವಿದ್ದಷ್ಟು ಸರಳವಾಗಿ ಸತ್ಯವನ್ನು ಒಪ್ಪಿಕೊಂಡು ಮುನ್ನಡೆಯೋದೇನೆ ಗ್ರೇಟ್ ಥಿಂಗ್.
ಹಾಂ ಹಾಂ ಈಗ ನೀವು ಹೊರ ಜಗತ್ತಿನಲ್ಲಿ ಚಿಕ್ಕವರನ್ನ ಕಂಡಾಗ ಬಾ ಕಂದ ಅಂತ ಮಾತಾಡಿಸ್ತೀರ, ಗೆಳೆಯರನ್ನ ಕಂಡಾಗ ಏ ಗೆಳೆಯ ಬಾರೋ ಅಂತೀರ, ಹಿರಿಯರನ್ನ ನೀವು ಗುರುಗಳೇ ಅಂತಾನೆ ಕರೆಯೋದು.
ಹೌದು ಹೌದು ಮೇಡಮ್, ಎರಡೂ ನನಗೆ ಇಷ್ಟವಾದ ಪದ. ಹೌದು.
ಇದೆಲ್ಲರಿಗೂ ನೀವು ಯಾಕೆ ಇಷ್ಟ ಆಗ್ತೀರಾ ಎಲ್ಲರಿಗೂ ಅಂದರೆ ಇದೇ ಕಾರಣಕ್ಕೆ.
ಹೌದು.
ಮನೆಯಲ್ಲಿ ಸರೋಜ ನಿಮ್ಮನ್ನೇನು ಕರೀತಾರೆ?
ನನ್ನ ಹತ್ರ ಫಸ್ಟ್ ಫಸ್ಟಿಗೆ ಹೆಗಡೆ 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 ಅಂತ ಕರೀತಿದ್ರು ಫಸ್ಟ್ ಫಸ್ಟಿಗೆ.
ಹ್ಞೂ ಹ್ಞೂ ಡೇ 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 ಅಂತಾರ?
ಇವಾಗ ಸರೋಜ ಅಂತ ಕರೀ. ಹಾಂ, ಹೆಗಡೆ ಹೆಗಡೆ.
ಬೈಸ್ಕೊಂಡಾರು, ಜಗಳ ಮಾಡಾರು, ಹೆದರ್ಸ್ಬಿಟ್ಟಾರು, ಬ್ಲ್ಯಾಕ್ ಮೇಲ್ ಮಾಡಾರು, ತಿಂಡಿ ಕಾಫಿ ಎಲ್ಲ ವಸೂಲಿ ಮಾಡ್ಕೊಡೋ ಒಂದು ಪ್ರಾಣಿ ಅಂತಿದ್ರೆ, ಮಹಾ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋ ಒಬ್ಬ ಮನುಷ್ಯ ಅಂತಿದ್ರೆ ಅವ್ನ ಗಂಡ ಮೇಡಮ್.
ಆಹಾ, ಸರಿ. ಮನೆಯಲ್ಲಿ ಏನಾರು ಕೆಲಸ ಗಿಲ್ಸ ಮಾಡಿಕೊಡ್ತಾರಾ?
ಇಲ್ಲ ಮೇಡಮ್, ಇಲ್ಲ.
ಇಲ್ಲ.
ಮನೆ ಕೆಲಸ ಯಾವಾಗ ಮಾಡ್ತಾರೆ? ಬಂದು ಅಡಿಗೆ ಮಾಡಿದ್ದನ್ನು ಊಟ ಮಾಡ್ಕೊಂಡು ಹೋದ್ರೆ ಸಾಕಾಗಿರುತ್ತೆ ಕೆಲವು ಸರ್ತಿ, ಹಂಗಾಗತ್ತೆ.
ಓಹೋ. ಹ್ಞೂ
ಅದರಲ್ಲೂ ನನ್ನ ಮದುವೆಯಾದ ಪ್ರಾರಂಭದಿಂದ ಕೆಲವು ವರ್ಷ ನನ್ನ ಜೊತೆ ರಂಗಾಯಣಕ್ಕೆ ಹೋದಾಗ ಆವಾಗಷ್ಟೇ ನನ್ನ ಜೊತೆ ಊಟ ಮಾಡ್ತಾ ಇದ್ದಿದ್ದು, ನನ್ನ ಜೊತೆ ಬರ್ತಾ ಇದ್ದಿದ್ದು ಎಲ್ಲ.
ಹ್ಞೂ ಹ್ಞೂ
ಆಮೇಲೆ ನಟನ ಯಾವಾಗ ಸ್ಟಾರ್ಟ್ ಆಯಿತೋ ಅವರ ಶೂಟಿಂಗ್ ಟೈಮ್ನಲ್ಲಿ ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಅಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ
ಆ ಆ್ಯಕ್ಟಿವಿಟೀಸ್ ಮುಗಿದ ಮೇಲೆ ಇಲ್ಲಿ ಬರ್ತಾರೆ. ಬಂದ ತಕ್ಷಣ ನಟನಕ್ಕೆ ಹೋಗ್ತಾರೆ.
ಹ್ಞೂ
ಅವರು ಪ್ರಾಣನೇ ನಟನ.
ಹ್ಞೂ
ಕೇಳಿ ಮೊದಲನೇ ಹೆಂಡತಿ ನಂದು ರಂಗಭೂಮಿ ಅಂತಾರೆ, ಅದು ವೆರಿ ಗುಡ್. ನಾನು ಪ್ರೆಗ್ನೆಂಟ್ ಇದ್ದಾಗ ಅವರು ಒಂದು ನನಗೆ ವಾಂತಿ ಎಲ್ಲ ಆಗ್ತಿತ್ತು, ತುಂಬಾ ಸುಸ್ತಾಗ್ತಿತ್ತು.
ಅಡಿಗೆ
ಚಿತ್ರಾನ್ನ ಅಂತ ಮಾಡಿದ್ರು.
ಹಾಂ
ಅದಕ್ಕೆ ಚಿತ್ರಾನ್ನ ಅಂತ ಅವರೇ ಹೆಸರು ಕೊಟ್ಟಿದ್ದು.
ಹಾಂ ಹಾಂ
ಆಕ್ಚುಲಿ ಅದರಲ್ಲಿ ಸಾಸಿವೆ ಕಾಳೆ ತೇಲ್ತಿತ್ತು, ಅನ್ನನೇ ಕಾಣ್ತಾ ಇರ್ಲಿಲ್ಲ.
ಹಾಂ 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 ಹಾಂ
ಮಿಡ್ಡೆ ಆಗ್ಬಿಟ್ಟು ಬರೀ ಸಾಸಿವೆ ಕಾಳು ಏನಿದು ಅಂತ ಕೇಳಿದೆ ನಾನು.
ಸಾಸಿವೆ ಚಿತ್ರಾನ್ನ
ಅನ್ನನೇ ಇಲ್ಲ.
ಅನ್ನನೇ ಇಲ್ಲ ಹಿಂಗೆ. ಆಮೇಲೆ ಅದೇ ಫಸ್ಟು ಲಾಸ್ಟು. ಚಿತ್ರಾನ್ನ ಅಂತೂ ಇದು ಮಾಡೋಕ್ಕೋಗಲ್ಲ, ಅಡುಗೆ ಮಾಡೋಕ್ಕಂತೂ ಅದ್ರ ಬಗ್ಗೆ ಇಂಟ್ರೆಸ್ಟೇ ತೋರ್ ತೋರಕ್ಕೆ ಟೈಮ್ ಇಲ್ಲ. ಅಕಸ್ಮಾತ್ ಟೈಮ್ ಇದ್ರು ಈಗಂತೂ ನಟನಕ್ಕೆ ಹೋಗಿ ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಅದು ಅದಕ್ಕೆ ಟೈಮ್ ಇರೋದಿಲ್ಲ.
ಹಾ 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 ಹಾ
ಅದಕ್ಕೆ ಸಿಟ್ಟು ಬಂದ್ಬಿಡುತ್ತೆ. ಆ ಸಿಟ್ಟೆಲ್ಲ ನನ್ನ ಮೇಲೆ ಹಾಕ್ತಾರೆ.
ನಿಮ್ಮೇಲೆ ಹಾಕ್ಬೇಕಲ್ವಾ, ಬೇರೆ ಅಲ್ವಾ?
ಇಷ್ಟೇ ನನ್ನ ಮೇಲೆ ಮೀನ್ಸ್ ಧ್ವನಿಯಲ್ಲಿ ಸ್ವಲ್ಪ.
ಇಲ್ಲ ಮೇಡಮ್, ಪಕ್ಕದ ಮನೆಯವನ ಮೇಲೆ ಹಾಕಿದ್ರೆ
ಹಾಂ
ಖಂಡಿತ ಆಗೋದು, ಖಂಡಿತ.
ಅವನ ಹೆಂಡತಿ ಅವನು ಗಂಡ ಇಬ್ಬರು ಹೊಡೆಯಲ್ವ ಮೇಡಮ್ ನನಗೆ?
ಆದರೆ ಈಗ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ನಾವೊಂದು ಕಾಣೋದು ಮಗು ಅಂತ ಬಂದ ಮೇಲೆ,
ಹ್ಞೂ
ಹಾಂ
ಅದು ನಿಮ್ಮ ಕನಸಿನ ಕೂಸಾಗಿರುತ್ತೆ. ಮಗು ದಿಶಾ ಬಂದ ಮೇಲೆ ನಿಮ್ಮಲ್ಲಿ ಏನು ಒಂದು ಬದಲಾವಣೆಗಳು ಕಾಣಿಸ್ತು?
ದೊಡ್ಡ ಜವಾಬ್ದಾರಿ ಸೃಷ್ಟಿಯಾಗ್ಬಿಡ್ತು ಮೇಡಮ್. ಮಾತ್ರ
ಮಗು ಹುಟ್ಟಿದ ಮೇಲೆ ಹೇಳ್ತಾ ಇದ್ದೀರಾ, ಹುಟ್ಟೋದ್ರೊಳಗೇನೆ ನನಗೆ ನನಗೆ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನೋ ಡೌಟ್.
ಹಾ
ಒಂದೇ ಒಂದು ಒಂದೇ ಒಂದು ಸಬ್ಮಿಷನ್ ಮೇಡಮ್.
ಹಾಂ
ಇವತ್ತಿನವರೆಗೂ ನಾನು ಈ ವಿಷಯದಲ್ಲಿ ಮಹಾನ್ ಅದೃಷ್ಟವಂತ. ಒಂದೇ ಒಂದು ದಿವಸ ನನಗಿಂತ ಸೀರೆ ಬೇಕು, ಒಂದು ಚಿನ್ನ ಬೇಕು, ನಾನು ಅದು ಮಾಡಬೇಕು, ನಾನು ಇದು ಬೇಕು, ನನ್ನ ಡಿಮ್ಯಾಂಡೇ ಇಲ್ಲ ಮೇಡಮ್.
ಹಾ
ಈ ಸ್ವರ್ಣಾಕ್ಷರದಲ್ಲಿ ಬರೆದಿಡಬೇಕಾದ್ದು ನನ್ನ ಹೆಂಡತಿ ಮತ್ತು ನನ್ನ ಮಗಳು ನನಗೆ ಅದು ಕೊಡಿಸು ಇದು ಕೊಡಿಸು ಅಂತ ಕೇಳಿದ ಇತಿಹಾಸನೇ ಇಲ್ಲ.
ಸ್ವರ್ಣಾಕ್ಷರದಲ್ಲಿ ಬರೆದಿಟ್ಕೋಬೇಕು. ಓಕೆ. ಹಾ
ಇನ್ನೂ ಒಂದು ಸತ್ಯ ಹೇಳ್ಬಿಡ್ತಾ ಇದ್ದೀನಿ, ಇವತ್ತಿನವರೆಗೂ ಅವಳು ಅಷ್ಟು ವರ್ಷ ಸರ್ವೀಸಲ್ಲಿದ್ದಾಗಲೂ ಅವಳ ಸಂಬಳ ಎಷ್ಟು ಬಂತು ಅಂತ ನಾನು ಕೇಳಲಿಲ್ಲ, ನನಗೊಂದು ಪಿಕ್ಚರ್ಗೆ ಎಷ್ಟು ಕೊಡ್ತಾರೆ ಅಂತ ಅವಳು ಕೇಳಲಿಲ್ಲ. ನನ್ನ ಹತ್ರ ಇಲ್ಲದೆ ಇದ್ದಾಗ ಅವಳ ಹತ್ರ ಮುನ್ನೂರು ರೂಪಾಯಿ ಇಸ್ಕೊಂಡು ಹೋಗಿದ್ದು ಇದೆ, ನನ್ನ ಹತ್ರ ಇದ್ದಾಗ ಅವಳ ಹತ್ರ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು ಇದೆ.
ಹಾ ಹಾ
ಅಂದರೆ ಇವತ್ತಿನವರೆಗೂ ಲೆಕ್ಕಾಚಾರವೇ ಇಲ್ಲದೆ ಬದುಕದಂಥ ಜೋಡಿ ಇದ್ದರೆ ಅದು ನಮ್ಮಿಬ್ಬರು ಜೋಡಿ.
ಅದು ಈಗಿನ ಯುವ ಜನತೆ ಅದನ್ನು ಕಲ್ತ್ಕೋಬೇಕಾಗಿರ್ತಕ್ಕಂಥದ್ದು.
ನಿಜವಾಗ್ಲೂ.
ಹಾ
ಮಗಳು ಹುಟ್ಟಕ್ಕೆ ಮುಂಚೆ
ಈಗ ಮಗಳು ಹುಟ್ಟಿದ ಮೇಲೆ ನೀವು ಕೇಳಿದ್ರಿ, ನನ್ನ ಹೊಟ್ಟೆ ಒಳಗಿದ್ದಾಗ್ಲೇ ಅವರು ಯಾವ ರೀತಿ ಪೋಷಣೆ ಮಾಡ್ತಿದ್ರು ಅಂತಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಅಮೇಸಿಂಗ್.
ಹಾ
ಅದನ್ನು ಹೇಳಕ್ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ ಅಷ್ಟು.
ಹಾ ಹಾ
ನನ್ನನ್ನು ಅಂದ್ರೆ ಮಗು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು ಅಂತ ಹೇಳಿ ಹಣ್ಣುಗಳೆಲ್ಲ ತರುವ ತರೋದು ಕೊಳದನೆ ಆ ಥರ ತಂದು
ಹಾ ಹಾ
ನಮ್ಮಮ್ಮ ಹೇಳ್ಬಿಟ್ಟಿದ್ರು ಹಾಲು ಕೇಸರಿ ಹಾಕ್ಕೊಡೋದು.
ಹಾಲಿಗೆ ಕೇಸರಿ ಕೇಸರಿ ಕೊಡೋದು, ಅವನೇ ಎಲ್ಲ ಮಾಡ್ಕೊಡೋದು. ಅದು ಮಧ್ಯರಾತ್ರಿ ನಂಗೆ ಹಸಿವಾಗ್ಬಿಡ್ತಿತ್ತು, ಅವಾಗ ಅವನೇ ಕಿತ್ಲೆ ಹಣ್ಣೆಲ್ಲ ತೊಳೆದು ಹಿಂಗೆ ನಿದ್ದೆನೂ ಗೆಟ್ಟಿದ್ದಾನೆ ನನಗೋಸ್ಕರ. ಅಲ್ಲ ಹಾಂ
ಹೆರಿಗೆ ದಿವಸದ ಒಂದು ಘಟನೆ ಭಾಳ ಅದ್ಭುತವಾಗಿದೆ ಮೇಡಮ್.
ಓಕೆ.
ಹೆರಿಗೆ ನಮ್ಮ ಗುರುಗಳನ್ನ ಕೇಳಿದೆ, ಸರ್ ಅವಳಿಗೆ ಒಂಬತ್ತು ತಿಂಗಳು ಒಂಬತ್ತು ದಿನ ಆಗಿಬಿಟ್ಟಿದೆ, ಡಾಕ್ಟ್ರು ಹೆರಿಗೆ ಟೈಮ್ ಕೊಟ್ಟಿದ್ದಾರೆ ಸರ್, ರಜಾ ಬೇಕು ಅವಳಿಗೆ ಅಂತ.
ಹ್ಮ್
ನಮ್ಮ ಗುರುಗಳು ಬಿ ವಿ ಕಾರಂತರು, ಅತಿಯಾದ ಶಿಸ್ತು.
ಹ್ಮ್ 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 ಹೌದು.
ಅದೇ ಅವರು ನನಗೆ ಆಶ್ಚರ್ಯ ಏನು ಅಂದ್ಬಿಟ್ರು, ನೋ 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 ರಜೆ ಎಲ್ಲ ಕೊಡೋಕ್ಕಾಗಲ್ಲ, ಆ ಹೆರಿಗೆ ಆದರೆ ಆಗಲಿ, ಶೋ ನಡಿಬೇಕಾದ್ರೆ ಆಗಲಿ, ಏನು ಬೇಜಾರಿಲ್ಲ.
ಹ್ಮ್
ಒಂಬತ್ತು ಗಂಟೆಗೆ ನಾವು ಒಂದು ಶೋನ ಮುಗಿಸಿ, ಮಿಡ್ಸಮನ್ನ is dream ನಾಟಕ ಬಹುಶಃ ಮುಗಿಸಿ ಆಮೇಲಿಂದ ಹೋಗಿ ಈ ಬಿ ಎಮ್ ಆಸ್ಪತ್ರೆಯಲ್ಲಿ ಅದು ಅಡ್ಮಿಟ್ ಆಗಿ ಅವಳಿಗೆ ಯಾರೂ ಇಲ್ಲ, ಇಬ್ಬರೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವಳು ತಂಗಿ ಬಂದಳು ಅಷ್ಟರಲ್ಲಿ, ಅವಳು ನಾನು ಕೂಡ್ಸೋಕೆ ಒಂದು ನಿಮಿಷ ಕೂತ್ಕೊಳ್ಳಮ್ಮ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ನಾವು ಡಾಕ್ಟ್ರಿಗೆ ಏನೋ ಸೋಪು ಗೀಪು ತಂದು ಕೊಡಿ ಟೌಲು ತರಕೆ ಅಂತ ಹೊರಗಡೆ ಹೋದೆ.
ಹ್ಮ್
ಅಂದರೆ ವಾಪಸ್ ಬಂದ ತಕ್ಷಣ ಬರ್ತಿದ್ದಂಗೆ ತೊಗೊಂಬಂದು ಮಂಡ್ಯ ಅಂದರು.
ಹಾ
ಕೊಟ್ಬಿಟ್ಟು ನನ್ನ ಕೈಲಿ ಒಂದು ಗಂಡು ಮಗು ಹಿಂಗೆ ಕೊಟ್ಬಿಟ್ಟು, ಒಳ್ಳೇದಾಗಲಿ, ಹಾಂ ಏನೋ ಇಲ್ವಾ ನಮಗೆ ಅಂದ್ಲು.
ಹಾ ಹಾ
ನಾನು ಜೋಬಿಂದ ತೆಗೆದು ಪರ್ಸಿಂದ ಅವಳಿಗೆ ನೂರು ರೂಪಾಯಿ ಕೊಟ್ಟು ನರ್ಸ್ಗೆ ಕಳಿಸ್ದೆ.
ಹಾ ಹಾ ಹಾ
ನಾನು ಹಿಂಗೆ ನೋಡ್ತಾ ಇದ್ದೆ. ಆಮೇಲೆ ದುಡ್ಡು ದುಡ್ಡು ಅಂತ ಮತ್ತೆ ಒಳಗಿಂದ ಓಡ್ ಬಂದ್ಲು.
ಹಾ
ಆಮೇಲೆ ಓಡ್ ಬಂದು, ಮಂಡ್ಯ ಏನು ನೀವು ಒಂದು, ನಾನು ಮಂಡ್ಯ ರಮೇಶ್ ಮೇಡಮ್. ಅಯ್ಯೋ ಅದು ಮಂಡ್ಯ ನಾಗರಾಜನವ್ರದ್ದು ಕೊಡಿ ನಿಮ್ದಲ್ಲ ಅಂತಂದ್ರು. ಅಲ್ಲ ಇಸ್ಕೊಂಬಿಟ್ರಲ್ಲ ನೀವೇ ಕೊಟ್ಟಿದ್ದಲ್ಲ ತಾಯಿ, ಅದಕ್ಕೆ ನೂರು ರೂಪಾಯಿ ಕೊಡಿ ಅಂತ. ನಾ ಅರ್ಧ ಗಂಟೆ ಒಂದು ಗಂಟೆ ಆಯಿತು, ಒಳ್ಳೆ ಬೈಸ್ಕೊಂಡಿದ್ದಾಯ್ತಲ್ಲ ಸುಮ್ಮನೆ ನಿಂತೇ ಇದ್ದೆ. ಮತ್ತೆ ಓಡ್ ಬಂದ್ಲು, ಮಂಡ್ಯ ರಮೇಶ್ ಅಂದರೆ ನೀವೇ ನಾನು?
ತಗೊಳ್ಳಿ ಇದು ನಿಮ್ಮ ಮಗು, ಹೆಣ್ಮಗು ಅನುಭವಿಸಿ ಅಂತ ಎಸ್ಬಿಟ್ಟು ನಾನು ಬಯಸಿ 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 ಪಡ್ಕೊಂಡಿದ್ದು ಹೆಣ್ಮಗು ಬೇಕು, ಹೆಣ್ಮಗು ಇರಬೇಕು, ಹೆಣ್ಮಗು ಇರಬೇಕು, ಹೆಣ್ಮಕ್ಳು ಇರಬೇಕು ಅಂತ ಅವ್ರು ಅವ್ರಿಗೆ
ಹ. ಅಯ್. ಹ. ಅವರಿಗೆ ತಾತ್ಸಾರ ಸರಿ.
ಕೊನೆಗೆ ಬಿಡಿತದು.
ತಾಸ್ತಾರ. ಪ್ರತಿ ಸರಿನೂ ಅವಳು ಹುಟ್ಟಹಬ್ಬದ ದಿವಸನೋ ಆನಿವರ್ಸರಿ ದಿವಸನೋ ಈ ಜೋಕ್ ಕೇಳ್ಕೊಳ್ಳೋದು, ಬಿದ್ದು ಬಿದ್ದು ನಗೋದು ನಾವು ಮಾಡ್ತಾರೆ ಅಷ್ಟೇ.
ಹ್ಮ್ ಬಿದ್ದ ಬಿದ್ದ ನಿಜ.
ನಿಜವಾಗ್ಲೂ ನಿಮ್ಮ ದಿಶಾ ಅದೃಷ್ಟವಂತೆ ಇಂಥ ಒಂದು ಅಪ್ಪ ಅಮ್ಮನನ್ನ ಪಡೆದಿದ್ದು. ನಿಜವಾಗ್ಲೂ ಅವಳು ನಿಮ್ಮ ಕನಸಿನ ಕೂಸೆ, ನಿಮ್ಮ ಕನಸನ್ನ ನನಸು ಮಾಡ್ತಾ ಇದ್ದಾಳೆ ಕೂಡ ಅವಳು, ಅಲ್ವಾ?
ಅದ್ಭುತ ಮೇಡಮ್.
ಹೌದೌದು.
ಅವಳ ಅದ್ಭುತ ಆ ಧ್ವನಿ ಕಂಠ ಸಿರಿಗೆ ಮಾರು ಹೋಗ್ದವರೇ ಇಲ್ಲ ಅಂತ
ಹ್ಮ್.
ನನ್ನ ಜೀವನದಲ್ಲಿ ತುಂಬ ಕೆಲವೇ ಜೀವಗಳೇನಾದ್ರು ಇದ್ದರೆ ಅದು ನನ್ನ ಮಗಳು ಅಂತ ನಾನು ಹೇಳಿಕೊಳ್ಳದ ಒಬ್ಬ ಕಲಾವಿದೆ ದಿಶಾ ರಮೇಶ್ ಮೇಡಮ್.
ಹೇಳ್ಬೋದು.
ಈ ರಂಗಾಯಣದಲ್ಲಿ ಆ ದೊಡ್ಡ ಕಲಾವಿದರ ಮಧ್ಯೆ ಅವಳನ್ನ ಪ್ರಸನ್ನ ಅವರು ಡೈರೆಕ್ಟ್ ಮಾಡಿದಾಗ ಹ್ಯಾಮ್ಲೆಟ್ ಶೋನಲ್ಲಿ ಅವಳು ಸೂಪರ್ ಹಿಟ್ ನಾಯಕಿಯಾಗಿ
ಹಾ.
ಒಫೀಲಿಯಾ.
ಒಫಿಲಿಯಾಗಿ ಸಕ್ಸಸ್ ಆಗ್ತಾಳೆ.
ಹ್ಮ್ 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 ಹ್ಮ್.
ದೊಡ್ಡ ದೊಡ್ಡ I mean ಮೊನ್ನೆ ನಾನು ಬೆಳೆದಂಥ ನೀನಾಸಮಲ್ಲೇ ಅಲ್ಲಿ ನನಗೆ ಆ್ಯಕ್ಟ್ ಮಾಡೋಕ್ಕಿನ್ನೂ ಮತ್ತೆ ವಾಪಸ್ ಅವಕಾಶ ಆಗಿಲ್ಲ. ಅವಳನ್ನ ಕರೆಸಿ ಕಣಿವೆ ಹಾಡು ಮಾಡಿಸಿ ಏನ್ರಿ ನಿಮ್ಮ ಮಗಳು ಅಂತಾರೆ. ಅದು ನಮ್ಮ ದಾಂಪತ್ಯ ಸವಿನೆನಪಿನ ಒಂದು ದೊಡ್ಡ ದ್ಯೋತಕ, ಒಂದು ದೊಡ್ಡ ಗೋಲ್ಡನ್ ಫ್ರೇಮ್ ವರ್ಕ್ ಅಂತಿದ್ರು ಅದು ದಿಶಾ ಅಂತ ಅನ್ಸುತ್ತೆ ಮೇಡಮ್.
ಹಾ, ದಿಶಾ ಅಂತ ಹೇಳಿ. ಜೀವನದಲ್ಲಿ ಜಗಳ ಕದನ ಇದೆಲ್ಲ ಇರ್ತದೆ, ಕೆಟ್ಟದೂ ಇರ್ತದೆ. ಅದನ್ನೆಲ್ಲ ಬಿಟ್ಟು ಒಳ್ಳೆಯದನ್ನೇ ಸ್ಮರಿಸ್ತಕ್ಕಂಥದ್ದು ಏನಿರುತ್ತಲ್ಲ ಅದು ಜೀವನ. ನೀವು ಹೇಳಿದ್ರಿ ಇವಳು ಸಿರ್ಸಿ ಮಾರಿಕಾಂಬೆ ಅಂತ ಹೇಳಿ, ಸರೋಜ ಒಬ್ಬ ಕಲಾ ಸರಸ್ವತಿ ಅಂತ ನಿಮಗೆ ಗೊತ್ತು.
ಮೇಡಮ್, ಅವಳು ಇವಳು ಹಾಡ್ತಾಳೆ ಅನ್ನೋ ಕಾರಣಕ್ಕಾಗೇ ಅರ್ಧ ಪ್ರೀತಿ ಇತ್ತು ಮೇಡಮ್.
ಹಾ
ಒಂದು ಹಾಡ್ತಾಳೆ ಅಂತ, ಇನ್ನೊಂದು ತುಂಬ ಲೆಕ್ಕಾಚಾರಸ್ಥೆಯಾಗಿದ್ಲು.
ಹಾ ಹಾ
ಅಂದರೆ ನನಗೆ ಒಂದು ಎಳ್ನೀರು ಕೊಡಿಸಿದ್ರೆ ಅವಳು ಮಂಡ್ಯ ರಮೇಶನಿಗೆ ಎಳ್ನೀರು ಕೊಡಿಸಿದೆ ನಾಲ್ಕೂವರೆ
ಹಾ
ಹೌದು.
ರೂಪಾಯಿಯಿಂದ ಬರ್ಕತಾ ಇದ್ಲು. ನಾನು ಜೀವನದಲ್ಲಿ ಲೆಕ್ಕಾಚಾರ ಇಲ್ಲದೇ ಇದ್ದವನು. ನನಗೆ ಈ ಥರ ಲೆಕ್ಕ ಇರೋಳೊಬ್ಳು ಜೊತೇಲಿರಬೇಕು, ಅವಾಗ ನಾನು ಇನ್ನೂ ಚೆನ್ನಾಗಿ ನೀಟಾಗುತ್ತೆ.
ಹ್ಮ್ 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 ಹ್ಮ್
ಯಾಕೆಂದರೆ ಲೆಕ್ಕ ಇಲ್ಲದ ಮನುಷ್ಯ ಈ ಭೂಮಿ ಮೇಲೆ ನಿಜವಾಗ್ಲೂ ಲೆಕ್ಕಾಚಾರಕ್ಕೆ ಬರ್ದಂಗೆ ಹೊಟ್ಟೋಗ್ತಾನೆ ಅಂತ. ಇವತ್ತು ನನ್ನ ಮಗಳಂಗೆ ಹಾಡ್ತಾಳೆ, ಆ ಥರ ಒಂದು ವಿರಾಟ್ ಧ್ವನಿ ಇದೆ ಅಂತಂದರೆ ಆ ವಿರಾಟ್ ಧ್ವನಿಗೆ ಇವಳ ಪಾಲು ತುಂಬ ಇದೆ.
ಕಂಠ.
ಇವಳ ಗರ್ಭದಿಂದ ಬಂದಂಥ ಸರಸ್ವತಿ ಗುಣ.
ಹ್ಮ್
ನಾವೊಬ್ಬರು ಕಲಾವಿದರಾಗಿದ್ದರೆ ಅದಕ್ಕೆ ನಾನು ಏನು ಉತ್ಪ್ರೇಕ್ಷೆ ಮಾಡ್ತಾರೆ, ನಿಜವಾಗ್ಲೂ ಆಕಾಶವಾಣಿ ಕಾರಣ.
ಹ್ಮ್ ಹ್ಮ್
ನಾನು ಚಿಕ್ಕಂದಿನಲ್ಲಿ ಬಾಲ ಜಗತ್ತು ಕೇಳದಿದ್ದರೆ, ಅವಳು ಚಿಕ್ಕಂದಿನಲ್ಲಿ ಕೇಳುಗರ ಕೋರಿಕೆ ಕೇಳದಿದ್ದರೆ,
ಆಕಾಶವಾಣಿ.
ಹಾ ಹಾ
ಅವಳು ಹಾಡುಗಳಿಗೆ ಪ್ರತಿಸ್ಪಂದಿಸುತ್ತಿದ್ದರೆ ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ.
ಹಾ ಖಂಡಿತ ಹೌದು. ಕಾರ್ಯಕ್ರಮಕ್ಕೆ ಬಂದು ತುಂಬ ಚೆನ್ನಾಗಿ ನಿಮ್ಮ ಅನುಭವವನ್ನು, ಅನಿಸಿಕೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಾ. ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಇದುವರೆಗೆ ಹೀಗಿದೆ ನೋಡಿ ನಮ್ ಜೋಡಿ ಕಾರ್ಯಕ್ರಮದಲ್ಲಿ ರಂಗಭೂಮಿ ಕಲಾವಿದೆ, ವಸ್ತ್ರವಿನ್ಯಾಸಕಿ, ನಿರ್ದೇಶಕಿ ಸರೋಜಾ ಹೆಗಡೆ ಹಾಗೂ ರಂಗಭೂಮಿ, ಚಲನಚಿತ್ರ ಮತ್ತು ಕಿರುತೆರೆಯ ನಟ ನಿರ್ದೇಶಕ ಮಂಡ್ಯ ರಮೇಶ್ ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಕೆಬಿ ಮೀನಾ.